Hundred percent B M R D approved A khata site.
A khata.
ಹೌದು sir.
Okay, B D A ಥರ, B D A government, ಇದು ಪ್ರೈವೇಟ್, ಅಷ್ಟೇ ಡಿಫ್ರೆನ್ಸು, ಅಷ್ಟೇ ಡಿಫ್ರೆನ್ಸು.
ಹಾಂ, equal to B D A sir, private ಅಷ್ಟೇ. ಹೌದು. ಇದು ಇದ್ರದ್ದು ಏನು ಗ್ರೇಟ್ನೆಸ್ ಅಂದರೆ ಸರ್, ನೈನ್ಟೀನ್ ಟ್ವೆಂಟಿ ಏಯ್ಟಿಂದ ಡಾಕ್ಯುಮೆಂಟ್ಸ್ ಇದೆ, ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಪೇಪರ್ ಇದೆ.
ಓಕೆ, ಎಷ್ಟು ಜನ ಓನರು?
ಸೋಲೋ ಓನರು, ಅವತ್ತು ಯಾರಿಗೂ ಮಾರೇ ಇಲ್ಲ ಅವರು, ಮಾರಲಿಲ್ಲ.
ಸೋಲೋ ಓನರು, ಯಾರಿಗೂ ಮರ, ಅವ್ರ ಕುಟುಂಬದ್ದೇ.
ಕೆಲವು ರೆವಿನ್ಯೂ ಸೈಟ್ಸ್ ಅಂತಾರೆ, ಆರು ಲಕ್ಷ ಸೈಟ್ ಅಂತಾರೆ, ಐದು ಲಕ್ಷ ಸೈಟ್ ಅಂತಾರೆ.
ಹ್ಞೂ ಹ್ಞೂ
ಆರು ಲಕ್ಷ ಸೈಟ್ ತೊಗೊಂಡ್ರೆ ಅವ್ರು ಇವತ್ತು ತೊಗೊಂಡ್ರೆ ಲೇಔಟ್ ಅಷ್ಟೇ ಅದು.
ಹ್ಞೂ
ಇನ್ನೊಂದು ವರ್ಷ ತಿರ್ಕೊಂಬಂದರೆ ಅಲ್ಲಿ ಜಾಗನೂ ಇರೋಲ್ಲ, ಸೈಟು ಇರೋಲ್ಲ ಅವ್ರಿಗೆ.
ಅಯ್ಯೋ,
ಅಂದರೆ ಅಷ್ಟು ಫ್ರಾಡ್ ಮಾಡ್ತಿದ್ದಾರೆ.
ಓಕೆ.
ಜಾಸ್ತಿ ಜನ ಮೋಸ ಹೋಗ್ತಾರೆ ಪಾಪ ಮಿಡಿಲ್ ಕ್ಲಾಸ್ ಜನ. ಈ ಆಟೋ ಓಡಿಸ್ಕೊಂಡು ಗಾರ್ಮೆಂಟ್ಸಿಗೆ ಕೆಲಸ ಮಾಡ್ತಾರಲ್ಲ ಸರ್, ಅವ್ರಿಗೂ ಒಂದು ಸೈಟ್ ತೊಗೊಬೇಕಂತ ಆಸೆ ಸರ್.
ಹ್ಞೂ ಹೌದೌದು. ಹ್ಞೂ
ನಾನು ಎಷ್ಟೋ ಕಸ್ಟಮರ್ಗೆ ಹೇಳ್ತೀನಿ, ನಿಮ್ಮ ಹತ್ರ ಐದು ಲಕ್ಷ ಆರು ಲಕ್ಷ ಸೈಟ್ ತೊಗೊಳಕ್ಕೆ ಹೋಗ್ಬೇಡಿ, ಬ್ಯಾಂಕಲ್ಲಿ ದುಡ್ಡು ಹಾಕೊಳ್ಳಿ, ಫಿಕ್ಸೆಡ್ ಹಾಕೊಂಬಿಡಿ.
ಹ್ಞೂ ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಭಾಗ್ಯ ಟಿವಿ ವ್ಲಾಗ್ಸ್ನ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಗಿರೀಶ್ ನಾಗರಾಜ್. ಸ್ನೇಹಿತರೆ, ನಾನು ಇವತ್ತೊಂದು ಲೇಔಟಲ್ಲಿದ್ದೀನಿ. ಹಿಂದ್ಗಡೆ ನೋಡ್ತಾ ಇದ್ದೀರಾ, ಸಾಕಷ್ಟು ಒಳ್ಳೆ ಒಳ್ಳೆ ಮಾಡರ್ನ್ ಬಿಲ್ಡಿಂಗ್ಗಳಿದ್ದಾವೆ. ಈ ಲೇಔಟು ಸಿಟಿ ಮಧ್ಯಭಾಗದಲ್ಲಿ ಇರ್ತಕ್ಕಂಥದ್ದು, ಅದು ನೆಲಮಂಗಲದಲ್ಲಿರ್ತಕ್ಕಂಥದ್ದು. ನೆಲಮಂಗಲದ ಬಳಿ ಬಸವನಹಳ್ಳಿ ಅಂತ ಒಂದು ಊರಿದೆ, ಅಂದರೆ ಜಸ್ಟ್ ಟೂ ಕಿಲೋಮೀಟರ್ ಅಂತರದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಲೇಔಟ್ ಇದು. ತುಂಬ ಪ್ರೀಮಿಯಂ ಆದಂಥ ಲೇಔಟು, ತುಂಬ ಚೆನ್ನಾಗಿ ಕೆಲಸ ಕಾರ್ಯಗಳು ನಡೀತಾ ಇದ್ದಾವೆ. ಕೇವಲ ಬೆರಳೆಣಿಕೆಯಷ್ಟು, ಅಂದರೆ ಒಂದು ಇಪ್ಪತ್ತು ಚಿಲ್ಲರೆ ಸೈಟ್ಗಳಿರ್ತಕ್ಕಂಥದ್ದು. ಯಾರ್ಯಾರಿಗೆ ಅವಕಾಶ ಇದೆಯೋ ಗೊತ್ತಿಲ್ಲ, ಯಾಕೆಂದರೆ ನೂರು ಜನಕ್ಕೆ ಅವಕಾಶ ಇಲ್ಲ. ಬನ್ನಿ ಈ ಒಂದು ಲೇಔಟ್ನ ನೋಡೋಣ. ಹಾಗೆ ಈ ಲೇಔಟ್ನ ನಮಗೆ ಪರಿಚಯ ಮಾಡೋದಕ್ಕೋಸ್ಕರ ಸಪ್ತಗಿರಿ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸ್ ಕಡೆಯಿಂದ ಪ್ರಶಾಂತ್ ಸರ್ ಇದ್ದಾರೆ. ಅವ್ರನ್ನ ಪರಿಚಯ ಮಾಡ್ತಾ ಈ ಲೇಔಟ್ನವರು ನಿಮಗೆ ಪರಿಚಯ ಮಾಡಿಕೊಡ್ತಾರೆ. Please welcome to the video. Okay ವೀಕ್ಷಕರೇ, ನೀವು ಇಲ್ಲಿ ನೋಡ್ತಾ ಇದ್ದೀರಾ ಲಕ್ಷ್ಮೀ ಗಾರ್ಡೇನಿಯಾ ಅಂತೇಳಿ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಅವರು ಈ ಒಂದು ಲೇಔಟ್ನ ರೆಡಿ ಮಾಡಿ ಹಾಗೆ ಪ್ರಮೋಷನ್ನು ಸಹ ಮಾಡ್ತಾ ಇರ್ತಕ್ಕಂಥದ್ದು. ಈಗ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಕಡೆಯಿಂದ ಪ್ರಶಾಂತ್ ಸರ್ ಇದ್ದಾರೆ, welcome ಮಾಡೋಣ. ಸರ್ ನಮಸ್ಕಾರ, ಹೇಗಿದ್ದೀರಾ?
ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀನಿ ಸರ್.
ಯಾ, ಭಾಳ ಸಂತೋಷ ತಮ್ಮನ್ನು ಭೇಟಿ ಮಾಡಿದ್ದು, ಫೋನಲ್ಲಿ ಮಾತಾಡ್ತಾ ಇದ್ವಿ.
ಓಕೆ ಸರ್. ಹೌದು ಹೌದು,
ನಾನು ಬರ್ತಾ ಇದ್ದೆ ನೆಲಮಂಗಲ ಕಡೆಯಿಂದ, ಎಲ್ಲೂ ಒಳಗಡೆ ಹೋಗಬೇಕು ಅಂದ್ಕೊಂಡಿದ್ದೆ, ಬಟ್ ಏನು ಅಷ್ಟು ದೂರ ಇಲ್ಲ, ನೆಲಮಂಗಲಕ್ಕೆ ಬಹಳ ಹತ್ರ ಇದು.
ದೂರ ಏನಿಲ್ಲ ಸರ್.
ನಾನು ಬಂದು ವಿಡಿಯೋದಲ್ಲಿ ಹೇಳ್ತಾ ಇರ್ಬೋದು. ಖಂಡಿತ ವೀಕ್ಷಕರೇ, ನೀವೇನಾದ್ರು ಈ ಒಂದು ಲೇಔಟ್ ನೋಡೋಕ್ಕೆ ಬಂದರೆ ನಿಮಗೆ ಗೊತ್ತಾಗುತ್ತೆ. ಸುತ್ತಮುತ್ತ ಡ್ರೋನ್ ಫುಟೇಜಲ್ಲೂ ಸಹ ನೋಡ್ತಾ ಇದ್ದೀರಾ ಎಷ್ಟು ಮನೆಗಳಿದ್ದಾವೆ ಅಂತೇಳಿ. ಹಾಗೆ ಇಲ್ಲಿ ಒಂದು ಹೈವೇ ಥರ ರೋಡ್ ಹೋಗುತ್ತೆ, ಎಲ್ಲ ಹೋಗುತ್ತಾ ರೋಡು?
ಸರ್ ಇದು ಏನು ಗೊತ್ತಾ ನಿಮಗೆ, ನೆಲಮಂಗಲದಿಂದ ಟುವರ್ಡ್ಸ್ ದೊಡ್ಡಬಳ್ಳಾಪುರ ರೋಡ್ಗೆ, ಏರ್ಪೋರ್ಟ್ ರೋಡ್ಗೆ ಕನೆಕ್ಟಿವಿಟಿ ರೋಡ್ ಮಾಡಿದ್ದಾರೆ.
ಹಾಂ ಹಾಂ
ಅದೇ ನಿಮ್ಗೆ ಹಂಡ್ರೆಡ್ ಫೀಟ್ ರಿಂಗ್ ರೋಡ್ ಅದು.
ಹಂಡ್ರೆಡ್ ಫೀಟ್ ರಿಂಗ್ ರೋಡ್ ಅದು. ಆ ರಿಂಗ್ ರೋಡಿಂದ ಒಂದು ಮುನ್ನೂರು ಮೀಟರ್ ಇರ್ಬೋದಾ ಇದು?
ಹೌದು ಹೌದು, ಹಾಂ, exactly three hundred metre sir.
Three hundred metre. Okay, ಆಗಿದ್ರೆ ಈ ಒಂದು ಲಕ್ಷ್ಮೀ ಗಾರ್ಡೇನಿಯ ಲೇಔಟ್ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿನ ತಿಳಿಯೋಣ. ಪೇಪರ್ ವರ್ಕ್ ಏನಿದೆ, ಹಾಗೆ ಸುತ್ತಮುತ್ತ ಏನೇನಿದೆ, ಜೊತೆಗೆ ಯಾವ್ಯಾವ ಒಂದು ಸೈಜಲ್ಲಿ ಸೈಟ್ ಅವೈಲೇಬಲ್ ಇದೆ, ಪ್ರತಿಯೊಂದು ತಿಳಿತಾ ಹೋಗೋಣ. Welcome to the video ವೀಕ್ಷಕರೇ. ಓಕೆ, ಕಳೆದ ಬಾರಿ ವಿಡಿಯೋ ಮಾಡಿದಾಗ ಸಪ್ತಗಿರಿ ಡೆವಲಪರ್ಸ್ ಆ್ಯಂಡ್ ಪ್ರಮೋಟರ್ಸ್ದು ದೊಡ್ಡ ಆಲ್ಮಾರ್ ಹತ್ರ ಒಂದು ಸೈಟ್ನ ನಿಮಗೆ ತಿಳಿಸ್ಕೊಟ್ಟಿದ್ದೆ. ಹಾಗೆ ಯೋಗೇಶ್ ಅವರು ಇವರ ಪಾರ್ಟ್ನರು ಮಾತಾಡಿದರು. ಈಗ ಪ್ರಶಾಂತ್ ಸರ್ ನಮ್ಮ ಜೊತೆ ಮಾತಾಡ್ತಾ ಇದ್ದಾರೆ. ಆ್ಯಂಡ್ ಇವರೇನಪ್ಪ ಅಂದರೆ ಯಾವುದೇ ಒಂದು ಲೇಔಟ್ ಮಾಡಿದ್ರು ಕಂಪ್ಲೀಟಾಗಿ ಪ್ರೀಮಿಯಮ್ ಆಗಿ ರೆಡಿ ಮಾಡಿ ಏಕಾತ ಅಂದರೆ ಪೇಪರ್ಸ್ ಎಲ್ಲ ಕರೆಕ್ಟಾಗಿದ್ದರೆ ಮಾತ್ರ ಸೈಟನ್ನು ಮಾರ್ತಾರೆ. ಯಾಕೆಂದರೆ ನಾವು ಹೇಗೆ ಒಂದು ಸೈಟ್ ತೊಗೋಬೇಕಾದ್ರೆ ಎಲ್ಲ ಪೇಪರ್ಸು ಕರೆಕ್ಟಾಗಿರಬೇಕು ಅಂತ ಆಸೆ ಪಡ್ತೀವಿ, ಇವರು ಸಹ ಲೇಔಟ್ ಮಾಡಬೇಕಾದ್ರೆ ಆ ಒಂದು ಮೇನ್ ಬೇಸಿಕ್ಸ್ ಏನಿದಾವೆ ಅದೆಲ್ಲ ಪಕ್ಕಾ ಮಾಡಿಕೊಂಡೆ ಇವರು ಲೇಔಟ್ನ ಮಾಡ್ತಕ್ಕಂಥದ್ದು. ಸರ್ ಹೇಳಿ, ಈಗ ಈ ಒಂದು ಲಕ್ಷ್ಮೀ ಗಾರ್ಡೇನಿಯ ಎಷ್ಟು ಎಕರೆನಲ್ಲಿ ಇರ್ತಕ್ಕಂಥದ್ದು, ಎಷ್ಟು ಸೈಟ್ ಇರ್ತಕ್ಕಂಥದ್ದು?
ಸರ್ ಟೋಟಲ್ ಇದು ಬಂದು ನಿಮಗೆ ಒಂದು ಕಾಲು ಎಕರೆಯಲ್ಲಿ ಮಾಡಿದ್ದೀವಿ ಸರ್.
ಒಂದು ಕಾಲು ಎಕರೆ.
ಇದು ಒಂದು ಕಾಲು ಎಕರೆಯಲ್ಲಿ ಒಂದು ಇಪ್ಪತ್ತ್ಮೂರು ಸೈಟ್ ಬರುತ್ತೆ. B M R D sites, A khata sites.
Okay.
ನಿಮಗೆ ನೆಲಮಂಗಲ ಟೌನಿಂದ ನಮ್ಮ ಸೈಟ್ಗೆ ಎಕ್ಸಾಕ್ಟ್ಲಿ ಒಂದು ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ಸ್ ಇದೆ.
Two point five S,
two point five ಇದೆ. two point five kilometres ಇದೆ. ಮತ್ತು ನಿಮಗೆ ಮೇನ್ ರೋಡ್ ಇದೆಯಲ್ಲ ಸರ್, ಮೇನ್ ರೋಡ್ ಎಕ್ಸಾಕ್ಟ್ಲಿ ನಮ್ಮ ಲೇಔಟ್ ಒಳಗೆ ಒಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಇನ್ಸೈಡ್ ಇದೆ.
ಹೌದು.
ಹೈವೇಗೂ ನಮ್ಮ ಸೈಟ್ಗೂ.
ಹೌದು.
ಬಸ್ ಕನ್ವೆಂಟ್ ಇದೆ, ಬಸ್ ಸ್ಟಾಪ್ ಇದೆ, ಪ್ರತಿಯೊಂದು ಇದೆ ಸರ್.
ಇದೆ.
ಆಮೇಲೆ ನಿಮಗೆ ಈ ಸುತ್ತಲೂ ಡೆವಲಪ್ಮೆಂಟ್ಸು ಕೇಳಿದ್ರೆ ನೀವು ನೆಲಮಂಗಲ ಇವತ್ತೆಲ್ಲ ಫುಲ್ ಡೆವಲಪ್ಡ್ ಸಿಟಿ ಸರ್.
ಮೆಜೆಸ್ಟಿಕ್ ತರ ಇದೆ ಹೇಳ್ಬೇಕಂದ್ರೆ.
ತರ ಇದೆ, ಎಲ್ಲ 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 ಅನುಕೂಲನೂ ಇದೆ ಸರ್. ಅದರಲ್ಲೇ ಇದೆ.
ಕನೆಕ್ಟಿವಿಟಿನೂ ಆಗಿದೆ ಎಲ್ಲ ಕಡೆ, ತುಮಕೂರಿಗೆ, ಈ ಕಡೆ ಹಾಸನ ರೋಡ್,
ತುಮಕೂರಿಗೆ, ಹಾಸನ ರೋಡ್ಗೆ. ಮತ್ತೆ ಈ ಕಡೆ ನೋಡಿ, ಇದು ಬಂದು ನಿಮ್ಗೆ ದೊಡ್ಡಬಳ್ಳಾಪುರ ಹೈವೇ ರೋಡ್ ಇದು.
ಓಕೆ, ಎಷ್ಟು ಕಿಲೋಮೀಟರ್ ಇಲ್ಲಿಂದ ದೊಡ್ಡಬಳ್ಳಾಪುರ?
ಇಲ್ಲಿಂದ ನಿಮ್ಗೆ ಒಂದು ಏಯ್ಟೀನ್ ಕಿಲೋಮೀಟರ್ಸ್ ಆಗುತ್ತೆ.
ಏಯ್ಟೀನ್ ಕಿಲೋಮೀಟರ್, ಓ ಸೂಪರ್.
ಹದಿನೆಂಟು ಕಿಲೋಮೀಟರ್. ಇದು ಏರ್ಪೋರ್ಟ್ ರೋಡ್ ಸರ್ ಇದು.
ಓಕೆ, ಏರ್ಪೋರ್ಟ್ ರೋಡ್ ಜಾಯ್ನ್ ಆಗುತ್ತೆ.
ಹೌದು.
ಏರ್ಪೋರ್ಟ್ಗೂ ಹತ್ರ, ಓಕೆ,
ರಾಜನಕುಂಟೆ. ಆ ಕಡೆ ಕನೆಕ್ಟ್ ಆಗುತ್ತೆ ಇದು ಈ ರೋಡ್ ನಿಮಗೆ.
ಎಕ್ಸಲೆಂಟ್.
ಸರಿನಾ ಸರ್? ನಿಮಗೆ ಹಾಸ್ಪಿಟಲ್ ಬಂದರೆ ಇಲ್ಲಿ ಹರ್ಷ ಹಾಸ್ಪಿಟ್ಲ್ ಇದೆ, ಶ್ರೀ ಸಾಯಿ ಹಾಸ್ಪಿಟ್ಲ್ ಇದೆ, ಒಂದು ಮತ್ತೆ ಶ್ರೀ ಹಾಸ್ಪಿಟ್ಲ್ ಇದೆ, ಒಟ್ಟು ಮೂರು ಹಾಸ್ಪಿಟಲ್ ಇದೆ ಸರ್.
ಹಾಂ ಓಕೆ.
ಕಾಲೇಜಸ್ ಬಂದರೆ ನಿಮಗೆ ಹರ್ಷ ಡೆಂಟಲ್ ಕಾಲೇಜ್ ಇದೆ, ಹರ್ಷ ಕಾಲೇಜ್ ಇದೆ, ಹರ್ಷ ಪಿ ಯು ಕಾಲೇಜ್ ಇದೆ, ಆಮೇಲೆ ಜಾಸ್ಕೋ ಇಂಟರ್ನ್ಯಾಷನಲ್ ಸ್ಕೂಲ್ ಇದೆ, ಆಮೇಲೆ ಬಿ ಜಿ ಎಸ್ ಇದೆ, ಪ್ರತಿಯೊಂದು ಸ್ಕೂಲ್ಸ್ ಇದೆ, ಕಾಲೇಜಸ್ ಇದೆ, ಪ್ರತಿಯೊಂದು ಡೆವಲಪ್ಮೆಂಟ್ ಇಲ್ಲಿದೆ ಸರ್.
ಓಕೆ, ಇವತ್ತು ನೆಲಮಂಗಲ ಅಂತಕ್ಕಂಥದ್ದು ನೀವು ಬಂದು ನೋಡಬೇಕು. ನೀವು ನೆಲಮಂಗಲ ನೋಡಿರೋ ಸಂತೋಷ. ಅಕಸ್ಮಾತ್ ಏನಾದ್ರು ನೀವು ಮನೆ ಕಟ್ಟೋದಕ್ಕೆ ಒಂದು ಸೈಟ್ ಹುಡುಕ್ತಾ ಇದ್ದರೆ ಅಥವಾ ಇನ್ವೆಸ್ಟ್ಮೆಂಟ್ಗೆ ಒಂದು ಸೈಟ್ ಹುಡುಕ್ತಾ ಇದ್ದರೆ ಖಂಡಿತ ಇದೊಂದು ಉತ್ತಮವಾದಂಥ ಜಾಗ. ನೀವು ನೆಲಮಂಗಲ ನೋಡಿಲ್ಲ ಅಂದರೆ ಸುಮ್ಮನೆ ಹಾಗೆ ಬನ್ನಿ ಒಂದು ರೌಂಡ್ ಕಾರಲ್ಲಿ ನೆಲಮಂಗಲ ಟೌನ್ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ನೆಲಮಂಗಲ ಈ ಥರ ಸಿಟಿಗಿಂತ ಜೋರಾಗಿದೆ ಹೇಳ್ಬೇಕು.
ಹೌದು ಸರ್,
ಅದಂತೂ ಗ್ಯಾರಂಟಿ ಸರ್. ಈಗ ನಿಮ್ಮ ಲೇಔಟ್ ಬಗ್ಗೆ ಕೇಳ್ತಾ ಇದ್ದೆ, ಒಟ್ಟಾರೆಯಾಗಿ ಎಷ್ಟು ಸೈಟ್ ಇರೋದಂದರೆ?
ಸರ್ ಟೋಟಲ್ ನಿಮ್ಗೆ ಒಂದು ಇಪ್ಪತ್ತ್ಮೂರು ಸೈಟ್ ಬರುತ್ತೆ ಸರ್.
ಇಪ್ಪತ್ತ್ಮೂರು ಸೈಟಲ್ಲಿ ಏನೇನು ಮೆಜರ್ಮೆಂಟಲ್ಲಿದೆ ಇಲ್ಲಿ?
ತರ್ಟಿ ಫಾರ್ಟಿ, ತರ್ಟಿ ಫಿಫ್ಟಿ, ತರ್ಟಿ ತರ್ಟಿ ಮೂರು ವೇರಿಯೇಷನ್ ಇದೆ.
ಎರಡೇ,
ತರ್ಟಿ ತರ್ಟಿ ಒಂದು ಮೂರು ಸೈಟ್ ಸಿಗ್ಬೋದು ಅಷ್ಟೇ ಸರ್.
ಮೂರು ಸೈಟ್ ಸಿಗ್ಬೋದು. ಈಗ ಇಪ್ಪತ್ತ್ಮೂರು ಸೈಟ್ ಅಂತ ಹೇಳಿದ್ರಲ್ಲ, ಎಷ್ಟು ಸೈಟ್ ಸೇಲ್ ಆಗಿದೆ ಮತ್ತೆ ಎಷ್ಟು ಸೈಟ್ ಅವೈಲೇಬಲ್
ಅದು? ಇವಾಗ ಪ್ರೀ ಲಾಂಚ್ ಫಸ್ಟ್ ನಿಮ್ಮ ಕಡೆಯಿಂದ ಲಾಂಚ್ ಮಾಡ್ತಾರೆ ಸರ್.
ಓ ಸೂಪರ್. ನೋಡಿ ವೀಕ್ಷಕರೇ, ಬಿಗಿನಿಂಗ್ ಇರೋದ್ರಿಂದ ಖಂಡಿತ ಒಳ್ಳೆ ಆಫರ್ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ.
ಹಾಂ, ಖಂಡಿತ ಕೊಡ್ತೀವಿ
ಸರಿ. ಆಫರ್ ಹೇಳಿ, ಫಸ್ಟ್ ಸೈಟ್ನ ತೋರಿಸಿ ಏನೆಲ್ಲ ಒಂದು ಡೆವಲಪ್ಮೆಂಟ್ ಮಾಡಿದ್ದೀರಾ ಅಂತ, ಅದನ್ನು ನೋಡಿ ಯಾವ ಫೇಸಲ್ಲಿ ಸೈಟಿಗಿದೆ ಅಂತ ತಿಳ್ಕೊಂಡು ಕಡೆಗೆ ನಿಮ್ಮ ಆಫರ್ನ ಸಹ ನಮ್ಮ ವೀಕ್ಷಕರಿಗೆ ತಿಳಿಸಿ.
ಹೌದು,
ಎನಿವೆ ಬನ್ನಿ ಸೈಟ್ನ ನೋಡ್ತಾ ಇನ್ನೂ ಮಿಕ್ಕಿದ ಮಾಹಿತಿ ಎಲ್ಲ ತಿಳಿತಾ ಹೋಗೋಣ. ಸರ್ ನಿಮ್ಮನ್ನೊಂದು ಕ್ವಶನ್ ಕೇಳೋಣ ಅಂತ.
ಹೇಳಿ ಸರ್. ಹಾಂ ಸರ್.
ಈಗ ಸೈಟ್ ಅಂತ ಬಂದಾಗ ಈ ಗ್ರಾಮ ಠಾಣ ಸೈಟ್ ಏನೋ ಬರುತ್ತೆ, ಆಮೇಲೆ ಡಿ ಸಿ ಕನ್ವರ್ಷನ್ ಅಂತ ಬರುತ್ತೆ, ಆಮೇಲೆ ರೆವಿನ್ಯೂ ಸೈಟ್ ಅಂತ ಬರುತ್ತೆ, ಎ ಖಾತಾ, ಇ ಖಾತಾ, ಬಿ ಡಿ ಅಂತ ಬರುತ್ತೆ.
ಹೌದು,
ದಯವಿಟ್ಟು ಇದ್ರ ಬಗ್ಗೆ ಒಂದು ಒಳ್ಳೆ ಮಾಹಿತಿ ಕೊಡಿ. ಆ ಸೆಗ್ಮೆಂಟಲ್ಲಿ ನಿಮ್ಮ ಈ ಒಂದು ಲೇಔಟು ಅಥವಾ ಸೈಟು ಯಾವುದಕ್ಕೆ ಹೊಂದ್ಕೊಳ್ಳುತ್ತೆ ಅನ್ನೋದು ದಯವಿಟ್ಟು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
ಖಂಡಿತ ತಿಳಿಸ್ಕೊಡ್ತೀನಿ ಸರ್.
ಎಸ್.
ಸರ್, ಫಸ್ಟು ಲೇಔಟ್ ಮಾಡಬೇಕು ಅಂದರೆ ಅದು ಎಲ್ಲೋ ಝೋನಲ್ಲಿ ಇದೆ ಅಂತ ಚೆಕ್ ಮಾಡ್ಕೊಬೇಕು.
ಹಾಂ, ಓಕೆ. ಏನು ಎಲ್ಲೋ ಝೋನ್ ಅಂದರೆ?
Builder yellow zone is equal to for residential zone ಅಂತ ಮೊದಲೇ ಸಿ ಡಿ ಪಿ ಪ್ಲಾನಲ್ಲೇ ಗೌರ್ಮೆಂಟ್ ಅಲರ್ಟ್ ಮಾಡಿ ಇಕ್ಕಿರ್ತಾರೆ ಲ್ಯಾಂಡ್ನ.
ಹ್ಞೂ Okay.
Red zone, green zone, yellow zone, industrial zone ಅಂತ ಝೋನ್ ಮಾಡಿ ಇಕ್ಕಿರ್ತಾರೆ ಸರ್.
ಹಾಂ, ಓಕೆ,
ಆ ಯೆಲ್ಲೋ ಝೋನ್ನ ನಾವು ಲೇಔಟಾಗಿ ಕನ್ವರ್ಟ್ ಮಾಡ್ತೀವಿ. ಡಿ ಸಿ ಕನ್ವರ್ಷನ್ ಅಂತ ತೊಗೊತೀವಿ.
ಕನ್ವರ್ಟಾಗಿ ಮಾಡ್ತೀರಾ? ಹ್ಞೂ,
ಕನ್ವರ್ಟೆಡ್ ಲ್ಯಾಂಡ್ನ ಭೂ ಪರಿವರ್ತನೆ ಮಾಡಿಸ್ಕೊಂಡು ಲೇಔಟ್ಗೆ ಅಪ್ಲೈ ಮಾಡ್ತೀವಿ ನಾವು. ಎನ್ ಪಿ ಆಫೀಸ್ ತೊಗೊಂಡೋಗಿ ಕೊಡ್ತೀವಿ ಸರ್.
ಸರಿ.
ಅಲ್ಲಿ ಅಲ್ಲಿ ಅಪ್ರೂವ್ ಆದಮೇಲೆ ಪ್ಲ್ಯಾನ್ ಕಳಿಸ್ತಾರೆ ನಮಗವರು.
ಓಕೆ
ಅಂದರೆ ನಮ್ಮದು ಲ್ಯಾಂಡ್ ಸ್ಕೆಚ್ ಕೊಟ್ಟಾದಮೇಲೆ ಆ ಸ್ಕೆಚ್ ಪ್ರಕಾರ ಅವ್ರು ನಮಗೊಂದು ಪ್ಲ್ಯಾನ್ ಮಾಡಿ ಕಳಿಸ್ತಾರೆ, ಈ ಥರ ಲೇಔಟ್ ಮಾಡಬೇಕು ಅಂತ.
ಓಕೆ ಓಕೆ, ಇದೇ ಪ್ಲ್ಯಾನು.
ಇದು ಪ್ಲ್ಯಾನ್, ಇದು ಲೇಔಟ್ ಪ್ಲ್ಯಾನ್ ಸರ್. ಇದು ಇದು ಲೇಔಟ್ ಪ್ಲ್ಯಾನ್ ನೋಡಿ,
ಕಂಪ್ಲೀಟು ಸರ್ವೆ ನಂಬರು ಎಲ್ಲ ಕಂಪ್ಲೀಟ್ ಬಂದ್ಬಿಡುತ್ತೆ.
ಪ್ರತಿಯೊಂದು ಡೀಟೇಲ್ಸ್ ಎಲ್ಲ ಬರುತ್ತೆ.
ಹಾಂ, okay.
ಇದೆಲ್ಲ ಅವರೇ ಆಲ್ಟ್ರ್ ಮಾಡಿ ಕೊಡ್ತಾರೆ ನಮಗೆ ನಮಗೆ
Site number, road size, ಆಮೇಲೆ ಫೇಸಿಂಗು ಎಲ್ಲನೂ ಇದೆ ಇದರಲ್ಲಿ.
ಪ್ರತಿಯೊಂದು ಸರ್ ಎಲ್ಲ ಇದ್ರಲ್ಲಿ ಗೊತ್ತಾಗ್ಬಿಡುತ್ತೆ ಸರ್.
ಓಕೆ, ಇದು ಯಾರು ಕೊಡೋದು ಪತ್ರ ಇದು?
ಇದು ನಿಮಗೆ N P A, Nelamangala planning authority.
ಹಾಂ, Okay. ಈ ಡಾಕ್ಯುಮೆಂಟ್ಸ್ ಎಲ್ಲ ಭಾಳ ಮುಖ್ಯ.
ಹಾಂ ಹೌದು,
ಒಟ್ಟಿನಲ್ಲಿ ಇಲ್ಲಿ ಸೈಟ್ ತೊಗೊಳ್ಳೋರಿಗೆ ಏನೇ ಡಾಕ್ಯುಮೆಂಟ್ಸ್ ಕೇಳಿದ್ರು ಕೊಡ್ತೀರಾ?
ಹಾಂ ಹಂಡ್ರೆಡ್ ಪರ್ಸೆಂಟ್ ಸರ್.
ರಿಕ್ವೈರ್ಮೆಂಟ್ ಏನು ಬೇಕೋ, ಬ್ಯಾಂಕ್ ಆಗ್ಬೋದು, ಏನು ಬೇಕಾದ್ರೂ ಕೊಡ್ತೀರಾ.
ರಿಕ್ವೈರ್ಮೆಂಟ್ ಏನಿದ್ರು ಕೊಡ್ತೀವಿ. ಹೌದು, ಕೊಡ್ತೀವಿ.
ಓಕೆ, ಹೇಳಿ ಸೈಟ್ ಬಗ್ಗೆ ಹೇಳ್ತಾ ಇದ್ರಿ.
ಆಮೇಲೆ ಈ ಈ ಈ ಪರ್ಟಿಕ್ಯುಲರ್ ಪ್ರಾಪರ್ಟಿ ಇದ್ರದ್ದು ಏನು ಗ್ರೇಟ್ನೆಸ್ ಅಂದರೆ ಸರ್, ನೈನ್ಟೀನ್ ಟ್ವೆಂಟಿ ಏಯ್ಟಿಂದ ಡಾಕ್ಯುಮೆಂಟ್ಸ್ ಇದೆ. ಸಾವಿರದ ಒಂಬೈನೂರ ಇಪ್ಪತ್ತೆಂಟರಿಂದ ಪೇಪರ್ ಇದೆ.
ಓಕೆ, ಎಷ್ಟು ಜನ ಓನರು?
ಸೋಲೋ ಓನರು, ಅವತ್ತು ಯಾರಿಗೂ ಮಾರೇ ಇಲ್ಲ ಅವರು, ಮಾರಲಿಲ್ಲ, ಕುಟುಂಬದ್ದೇ ಸರ್.
ಸೋಲೋ ಓನರು, ಯಾರಿಗೂ ಮರ, ಅವ್ರ ಕುಟುಂಬದ್ದೇ. ಓಕೆ
ಸಿಸ್ಟರ್ ಜಾಗ ಮಾರ್ತಿದ್ದೆ, ಮಾರಿ ಲೇಔಟ್ ಮಾಡಿದ್ದೀವಿ ಅಷ್ಟೇ. ನಾವು ಪರ್ಚೇಸ್ ಮಾಡಿ ನಾವು ಲೇಔಟ್ ಮಾಡ್ತಿದ್ದೀವಿ ಅಷ್ಟೇ.
ಓಕೆ, ಹಾಂ, ಓಕೆ,
ಇನ್ನು ಅಕ್ಕಪಕ್ಕ ಎಲ್ಲ ಅವ್ರದ್ದು ಇಪ್ಪತ್ನಾಲ್ಕು ಎಕರೆ ಏನು ನೋಡ್ತೀರೋ ಟೋಟಲ್ ಎಲ್ಲ ಅವ್ರದ್ದೇ ಇರೋದು.
ಅವ್ರದ್ದೇ.
ಅಂದ್ರೆ ಎಲ್ಲ ಕನ್ವರ್ಟ್ ಮಾಡ್ಕೊಂಬಿಟ್ಟು ಎಲ್ಲ ಲ್ಯಾಂಡ್ ಸೈಟ್ ಸೇಲ್ ಆಗಿಬಿಟ್ಟಿದೆ.
ಹ್ಞೂ
ಅವ್ರ ಜಾಗ ಇವತ್ತು ಮಾರ್ಕೊಂಡಿದ್ದಾರೆ ಅಷ್ಟೇ
ಹ್ಞೂ ಇದು ರೆವೆನ್ಯೂ ಗಿವೆನ್ಯೂ ಆ ಥರ ಏನಿಲ್ಲ,
sir. Hundred percent B M R D approved A khata site.
A ಖಾತಾ.
ಹೌದು ಸರ್.
ಓಕೆ, ಅಂದರೆ ಈಕ್ವಲೆಂಟು ಯಾವ ಒಂದು ಸೆಗ್ಮೆಂಟಿಗೆ ಬರುತ್ತೆ?
ಬಿ ಡಿ ಎ, ಹಾಂ, equal to B D A sir, private ಅಷ್ಟೇ.
ಬಿ ಡಿ ಎ ಥರ. B D A government, ಇದು ಪ್ರೈವೇಟ್, ಅಷ್ಟೇ ಡಿಫ್ರೆನ್ಸು, ಅಷ್ಟೇ ಡಿಫ್ರೆನ್ಸು.
ಹೌದು,
ಬಟ್ ಈ ರೀತಿಯಾಗಿದ್ದಾಗ ಏನಾಗುತ್ತೆ ನಿಮಗೆ ಡಾಕ್ಯುಮೆಂಟ್ಸ್ ಅನ್ನೋದು ನೈಂಟಿ ಪರ್ಸೆಂಟು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಪಕ್ಕ. ಯಾಕೆ ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇಲ್ಲ ಅಂದರೆ ಟೆನ್ ಪರ್ಸೆಂಟು ನಿಮ್ಮ ಒಂದು ಎಂಕ್ವೈರೀಸ್, ಆ ಎಂಕ್ವೈರಿ ಮೇಲೆ ನಿಮ್ಗೆ ಏನು ಬೇಕು ಡಾಕ್ಯುಮೆಂಟ್ಸ್ನ ಅವ್ರು ಪ್ರೊವೈಡ್ ಮಾಡಿದಾಗ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಎಂಕ್ವೈರೀಸ್ ಮೇಲೆ ಡಿಪೆಂಡು.
ಇವಾಗ ಲಾಸ್ಟ್ ಟೈಮ್ ನಾನು ನೋಡಿದಾಗ ಇಂಡಿವಿಜುವಲ್ ಸೈಟ್ಗೆ ಇಂಡಿವಿಜುವಲ್ ಖಾತಾ ಇತ್ತು, ಇದಕ್ಕೆ ಹೇಗೆ?
ಹೌದು, ಈಗ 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 ಕೆಲಸ ಮಾಡ್ತಿದ್ದೀವಲ್ಲ ಸರ್, ಕೆಲಸ ನೋಡ್ತಿದ್ರೆ ರಿಲೀಸ್ ಆಗಿಲ್ಲ ಸೈಟ್ಸು.
ಹಾಂ ಹಾಂ
ಈಗ ಕೆಲಸ ನೋಡಾದ್ಮೇಲೆ ತಾರ್ ಹಾಕಬೇಕು.
ಹಾಂ,
ತಾರ್ ಹಾಕೋದಾದ್ಮೇಲೆ ನಾವು ತೊಗೊಂಡೋಗಿ ನಾವು ಕೆಲಸ ಎಲ್ಲ ಮುಗಿಸಿದ್ದೀವಿ ಅಂತ ಈ ಪ್ಲಾನ್ ಪ್ರಕಾರ ಕೊಡ್ತೀವಿ ಅಲ್ಲಿ.
ಓಕೆ
ಆಮೇಲೆ ಪ್ರತಿಯೊಂದು ರೋಡ್ ಡೈಮೆನ್ಷನ್ಸು ಎಷ್ಟು ಇಂಚ್ ತಾರ್ ಹಾಕಿದ್ದಾರೆ ಪ್ರತಿಯೊಂದು ಬಂದು ಚೆಕ್ ಮಾಡ್ತಾರೆ.
ಓಕೆ,
ಚೆಕ್ ಮಾಡಾದ್ಮೇಲೆ ಅಲ್ಲಿ ಅವರು ನಮಗೆ ರಿಲೀಸ್ ಕೊಡ್ತಾರೆ. ಓಕೆ, ರೆಡಿ ಫಾರ್ ರಿಜಿಸ್ಟ್ರೇಷನ್ ಅಂತ ರಿಲೀಸ್ ಮಾಡಿದಾಗ ಆವಾಗ ಖಾತಾ ಬರುತ್ತೆ ಸರ್.
ರಿಲೀಸ್ ಕೊಡ್ತಾರೆ. ಓಕೆ, ಖಾತಾ ಬರುತ್ತೆ. ಓಕೆ, ಬಟ್ ಈಗ ಇರ್ತಕ್ಕಂಥ ಸಿಚುವೇಷನಲ್ಲಿ ರಿಜಿಸ್ಟ್ರೇಷನ್ ಎಲ್ಲ ಯಾವಾಗ ಆಗುತ್ತೆ?
ಹೌದು, ಹ್ಞೂ ಇದು ಇನ್ನೊಂದು ಟೂ ಮಂತ್ಸ್ ಟೈಮ್ ಆಗುತ್ತೆ.
ಟೂ ಮಂತ್ಸ್ ಟೈಮ್ ಆಗುತ್ತೆ.
ಕಸ್ಟಮರ್ ಅಷ್ಟರಲ್ಲಿ ಬಂದು ಸೈಟ್ ವಿಸಿಟ್ ಮಾಡಿ, ಸೈಟ್ ಬ್ಲಾಕ್ ಮಾಡಿಕೊಂಡು ಲೀಗಲ್ಗೆ ಹೋಗಿ, ಇನ್ ಕೇಸ್ ಲೋನ್ ಏನಾದ್ರು ಬೇಕು ಅಂದರೆ ಲೋನ್ ಅಪ್ಲೈ ಮಾಡ್ಕೊಳ್ಳೋಷ್ಟರಲ್ಲಿ ಆ ಆ ಟೈಮಿಂಗ್ಸಲ್ಲಿ ಇದೆಲ್ಲ ಕಂಪ್ಲೀಟ್ ಆಗೋಗುತ್ತೆ.
ಹಾಂ, ಹ್ಞೂ ಹ್ಞೂ ಓಕೆ, ಈಗ ಇಲ್ಲಿ ಬಂದು ಸೈಟ್ ಬುಕ್ ಮಾಡಬೇಕಂದ್ರೆ ಏನು ಅವ್ರು ಪೇ ಮಾಡಬೇಕಾಗತ್ತೆ?
ನಮ್ಗೆ just five thousand rupees pay ಮಾಡ್ಬೇಕು ಸರ್, ಅದು ಟೋಕನ್ ಅಡ್ವಾನ್ಸ್ ಅಂತ ಪರ್ ಸೈಟಿಗೆ.
ಓಕೆ ಓಕೆ, ಹಾಂ,
ಫೈವ್ ತೌಸಂಡ್ ತೊಗೊಂಡು ನಾವು ಅಪ್ಲಿಕೇಶನ್ ಫಾರ್ಮ್ ಫಿಲ್ಅಪ್ ಮಾಡಿ ಕೊಡ್ತೀವಿ.
ಹ್ಞೂ ಸೆಟ್ ಆಫ್ ಡಾಕ್ಯುಮೆಂಟ್ ಎಲ್ಲ ವೆರಿಫಿಕೇಷನ್ ಮಾಡ್ಕೊಳ್ಳೋದಕ್ಕೆ
ಅವ್ರಿಗೊಂದು ಸೆಟ್ ಆಫ್ ಡಾಕ್ಯುಮೆಂಟ್ಸ್ ಕೊಡ್ತೀವಿ. ಹಾಂ, ಕೊಡ್ತೀವಿ. ಆ ಡಾಕ್ಯುಮೆಂಟ್ಸ್ ಕ್ಲಿಯರ್ ಆದಮೇಲೆ ಬಂದು ಆ್ಯಸ್ ಯೂಶುವಲ್
ಕಂಪ್ಲೀಟ್ ಇರುತ್ತೆ, ಇಷ್ಟು ಎಲ್ಲ ಇರುತ್ತೆ, ವಂಶವೃಕ್ಷ ಅದು ಇದೆಲ್ಲ ಇರ್ತದೆ. Even layout plan, I mean village plan ಎಲ್ಲ ಇರ್ತದೆ ಅದರಲ್ಲಿ.
sir village plan, ಸರ್ವೆ ಸ್ಕೆಚ್ಚು, ಟಿಪ್ಪಣಿ, ಆಮೇಲೆ I L R, ಆರ್ ಆರು ಪ್ರತಿಯೊಂದು ಇರುತ್ತೆ ಸರ್, ಪ್ರತಿಯೊಂದು ಇರುತ್ತೆ.
ಹಾಂ ಹಾಂ ಹ್ಞೂ ಹಾಂ ಪ್ರತಿಯೊಂದು ಇರುತ್ತೆ. ಎಸ್, ಹಾಗೆ ಬನ್ನಿ ಸೈಟೆಲ್ಲ ನೋಡ್ತಾ ಹೋಗೋಣ. ಹಾಗೆ ಪ್ರಶಾಂತ್ ಸರ್, ನಿಮ್ಮ ಲೇಔಟ್ ಏನೋ ಚೆನ್ನಾಗಿದೆ, ಏಕತ ಅಂತ ಹೇಳಿದ್ರಿ, ಓಕೆ ಅಪ್ರೂವ್ಡ್ ಅಂತ ಹೇಳಿದ್ರಿ. ಈ ಡಿ ಸಿ ಕನ್ವರ್ಷನ್ನು ಅಥವಾ ಈ ಒಂದು ಗ್ರಾಮ ಠಾಣ ಸೈಟ್ಗಳು ಬರ್ತಾವಲ್ಲ, ರೆವಿನ್ಯೂ ಸೈಟ್ಗಳು, ಅವೆಲ್ಲ ತುಂಬ ಕಮ್ಮಿ ಸಿಗುತ್ತಲ್ಲ, ಇಲ್ಲೇ ಯಾಕೆ ತೊಗೋಬೇಕು?
ಸೊ ಡಿಪೆಂಡ್ಸ್ ಏನಂದರೆ ಸರ್, ಈಗ ಇಂಡಿವಿಜುವಲ್ ಎ ಖಾತಾ ಸೈಟ್ಗೂ ಡಿ ಸಿ ಕನ್ವರ್ಷನ್ ಸೈಟ್ಗೂ ತುಂಬ ವ್ಯತ್ಯಾಸ ಇದೆ, ಪಂಚಾಯತಿ ಸೈಟ್ಗೂ ವ್ಯತ್ಯಾಸ ಇದೆ.
ಹಾಂ ಹ್ಞೂ ಹ್ಞೂ
ಈಗ ಕನ್ವರ್ಟೆಡ್ ಲ್ಯಾಂಡ್ ಅಂದರೆ ಈಗ ಎಕ್ಸಾಂಪಲ್ ನಮ್ಮ ಸೈಟ್ ಎ ಖಾತಾ ಅಲ್ವಾ ಸರ್, ಎ ಖಾತಾ ನಮ್ಗೆ ಎನ್ ಪಿ ಇಂದ ಅಪ್ರೂವ್ ಮಾಡ್ಕೊಂಬರ್ತೀವಿ ಸರ್.
ಹ್ಞೂ ಹಾಂ ಹಾಂ ಹಾಂ
ವಾಟರ್ ಕನೆಕ್ಷನ್ ತೊಗೊತೀವಿ, ಎಲೆಕ್ಟ್ರಿಸಿಟಿ ಕನೆಕ್ಷನ್ ತೊಗೊತೀವಿ, ಸಿವೇಜ್ ಕನೆಕ್ಷನ್ ತೊಗೊತೀವಿ, ಪಾರ್ಕ್ ಮಾಡ್ತೀವಿ.
ಹಾಂ
ಪ್ರತಿಯೊಂದು ಡೆವಲಪ್ಮೆಂಟು ನಾವು ಎ ಖಾತಾದಲ್ಲಿ ಕಂಪಲ್ಸರಿ ಮಾಡಲೇಬೇಕು. ಹನ್ ಹಾಂ ಮ್ಯಾಂಡೇಟ್ರಿ ಅದು.
ರೂಲ್ಸು ಮ್ಯಾಂಡೇಟ್ರಿ.
ಹಂಡ್ರೆಡ್ ಪರ್ಸೆಂಟ್ ಆಫ್ ಏರಿಯಾದಲ್ಲೇ ಸೇಲೇಬಲ್ ಸಿಗೋದೇ just fifty five percent.
Okay, ಐವತ್ತೈದು.
ಇನ್ನು forty five percent they use for a road, C A, park, ಈ ಥರ ಅಮ್ಯುನಿಟೀಸ್ಗೆ ಗೌರ್ಮೆಂಟ್ ಅವರೇ ಫಿಕ್ಸ್ ಮಾಡಿಬಿಡ್ತಾರೆ ಸರ್.
ಹ್ಞೂ ಓಕೆ
ನಾಳೆ ಸಹ ತೊಂದರೆ ಕಾ ತೊಗೊಳ್ಳೋರಿಗೆ ಬೈಯರ್ಸ್ಗೆ ತೊಂದರೆ ಆಗಬಾರ್ದು ಅಂತ ಇದು ಮಾಡಿಬಿಡ್ತಾರೆ ಅವ್ರು.
ಓಕೆ, ಬಟ್ ಈ ಥರ ಫೆಸಿಲಿಟೀಸು ನಿಮಗೆ ಈ ಒಂದು ಡಿ ಸಿ ಕನ್ವರ್ಷನ್ ಸೈಟಲ್ಲಿ, ರೆವಿನ್ಯೂ ಸೈಟಲ್ಲಿ ಸಿಗಲ್ಲ.
ಬರಲ್ಲ, ಸಿಗಲ್ಲ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಡಿಪೆಂಡ್ ಆನ್ ಬಿಲ್ಡರ್ ಸರ್.
ಹ್ಞೂ
ಕೆಲವ್ರು ಏನು ಮಾಡ್ತಾರೆ ಅಂದರೆ ಡಿ ಸಿ ಕನ್ವರ್ಟೆಡ್ ಲ್ಯಾಂಡ್ ಇದೆಯಲ್ಲ ಸರ್, ಆ ಲ್ಯಾಂಡ್ನ ಏನು ಮಾಡ್ತಾರೆ ಕೆಲವರು ಅದನ್ನೇ ತೊಗೊಂಬಂದು ಲ ಸೈಟ್ಸೇ ಕನ್ವರ್ಟ್ ಮಾಡಿಬಿಡ್ತಾರೆ.
ಹ್ಞೂ ಸರಿ.
ಹಂಡ್ರೆಡ್ ಪರ್ಸೆಂಟಲ್ಲೇ ಫಿಫ್ಟಿ ಫೈವ್ ಪರ್ಸೆಂಟ್ ಸಿಗೋದು ಅಪ್ರೂವ್ಡ್ ಲೇಔಟ್ಗೆ.
ಹ್ಞೂ ಹ್ಞೂ
ಕನ್ವರ್ಟೆಡ್ ಲ್ಯಾಂಡ್ ಬರೀ ಲೇಔಟೇ ಮಾಡಿಬಿಡ್ತಾರಲ್ವ ಸರ್, ವಿತೌಟ್ ಪಾರ್ಕು, ವಿತೌಟ್ ಏನು ಬಿಡಲ್ಲ, ಬರೀ ಜಸ್ಟ್ ರೋಡು ಸೈಟ್ ಮಾಡಿಬಿಡ್ತಾರಲ್ವ, ಆಗ ಅವ್ರಿಗೊಂದು ಸೆವೆಂಟಿ ಪರ್ಸೆಂಟ್ ವರ್ಕೌಟ್ ಆಗುತ್ತೆ
ಅಷ್ಟೇ. ಓಕೆ
ಜನಗೆ, ಯಾರಿಗೆ ಬಿಲ್ಡರ್ಗೆ.
ಓಕೆ, ಬಿಲ್ಡರ್ಗೆ.
ಪ್ರಾಫಿಟ್ ಬರೋದು ಜಾಸ್ತಿ ಅಲ್ಲೇ ಅವಾಗ ಅವ್ರಿಗೆ.
ಓಕೆ, ಬಟ್ ಜನಕ್ಕೆ ತೊಂದರೆ ಏನು?
ತೊಂದರೆ ಏನು, ಕರೆಂಟ್ ಕನೆಕ್ಷನ್ ಸಿಗಲ್ಲ, ವಾಟರ್ ಕನೆಕ್ಷನ್ ಬರಲ್ಲ, ಪಂಚಾಯತಿಗೆ ರಿಜಿಸ್ಟ್ರ್ ಆಗಲ್ವಲ್ಲ.
ಹಾಂ ಹ್ಞೂ ಹೌದು, ನೀವು ರೂಲ್ಸೇ ಫಾಲೋ ಮಾಡಿಲ್ವಲ್ಲ.
ಹಾಂ, ಪಂಚಾಯತಿಯವ್ರು ನಾಳೆ ಸಹ ಬಂದು ನಿಮ್ಗೆ ಏನಾದ್ರು ತೊಂದರೆ ಆದರೂ ಅವ್ರು ಬಂದು ಸಪೋರ್ಟ್ ಮಾಡೋದೇ ಇಲ್ಲ.
ಎಸ್.
ಆಮೇಲೆ ಜನ ಪಾಪ ಇನ್ನೊಂದೇನು ಗೊತ್ತಾ ಸರ್, ನಾನು ಹೇಳೋದು ನನ್ನ ಮನ್ಸಾರ ನಾನು ಹೇಳ್ತಿದ್ದೀನಿ, ಕನ್ವರ್ಟೆಡ್ ಲ್ಯಾಂಡ್ ನಾವು ಮಾಡಿದ್ದೀವಿ, ಡಿ ಸಿ ಕನ್ವರ್ಟೆಡ್ ಲ್ಯಾಂಡ್ನ ನಾವು ನಾವು ಲೇಔಟ್ ಮಾಡಿದ್ದೀವಿ, ನಮ್ಮದು ಪ್ಲ್ಯಾನ್ ಅಪ್ರೂವ್ಡ್ ಇದೆ, ಪ್ಲ್ಯಾನ್ ಅಪ್ರೂವ್ಡ್ ನಾವು ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಪ್ಲ್ಯಾನ್ ಪ್ರಕಾರ ನಾವು ಲೇಔಟ್ ಮಾಡ್ಕೊಂಡು ಹೋಗ್ತಿದ್ದೀವಿ.
ಓಕೆ.
ಇನ್ನು ಕೆಲವು ರೆವಿನ್ಯೂ ಸೈಟ್ಸ್ ಅಂತಾರೆ, ಆರು ಲಕ್ಷ ಸೈಟ್ ಅಂತಾರೆ, ಐದು ಲಕ್ಷ ಸೈಟ್ ಅಂತಾರೆ.
ಹ್ಞೂ ಹ್ಞೂ
ಆರು ಲಕ್ಷ ಸೈಟ್ ತೊಗೊಂಡ್ರೆ ಅವ್ರು ಇವತ್ತು ತೊಗೊಂಡ್ರೆ ಲೇಔಟ್ ಅಷ್ಟೇ ಅದು.
ಹ್ಞೂ
ಇನ್ನೊಂದು ವರ್ಷ ತಿರ್ಕೊಂಬಂದರೆ ಅಲ್ಲಿ ಜಾಗನೂ ಇರೋಲ್ಲ, ಸೈಟು ಇರೋಲ್ಲ ಅವ್ರಿಗೆ.
ಅಯ್ಯೋ.
ಅಂದರೆ ಅಷ್ಟು ಫ್ರಾಡ್ ಮಾಡ್ತಿದ್ದಾರೆ.
ಓಕೆ.
ಇದಕ್ಕೆ ಜಾಸ್ತಿ ಜನ ಮೋಸ ಹೋಗ್ತಾರೆ ಪಾಪ ಮಿಡಿಲ್ ಕ್ಲಾಸ್ ಜನ. ಈ ಆಟೋ ಓಡಿಸ್ಕೊಂಡು ಗಾರ್ಮೆಂಟ್ಸಿಗೆ ಕೆಲಸ ಮಾಡ್ತಾರಲ್ಲ ಸರ್, ಅವ್ರಿಗೂ ಒಂದು ಸೈಟ್ ತೊಗೊಬೇಕಂತ ಆಸೆ ಸರ್.
ಹ್ಞೂ ಹೌದೌದು. ಹ್ಞೂ
ನಾನು ಎಷ್ಟೋ ಕಸ್ಟಮರ್ಗೆ ಹೇಳ್ತೀನಿ, ನಿಮ್ಮ ಹತ್ರ ಐದು ಲಕ್ಷ ಆರು ಲಕ್ಷ ಸೈಟ್ ತೊಗೊಳಕ್ಕೆ ಹೋಗ್ಬೇಡಿ, ಬ್ಯಾಂಕಲ್ಲಿ ದುಡ್ಡು ಹಾಕೊಳ್ಳಿ, ಫಿಕ್ಸೆಡ್ ಹಾಕೊಂಬಿಡಿ.
ಹ್ಞೂ ಹೌದು,
ಯಾಕೆ ಮೋಸ ಯಾಕೆ ಸರ್ ಹೋಗ್ಬೇಕು?
ಖಂಡಿತ.
ಇಲ್ವಾ ಅಷ್ಟು ಇಲ್ವಾ, ಡಿ ಸಿ ಕನ್ವರ್ಟೆಡ್ ಲ್ಯಾಂಡಾ ಸೈಟ್ ತೊಗೊಳ್ಳಿ, ಪಂಚಾಯತಿ ಆಫೀಸ್ ಬರುತ್ತೆ ಸರೌಂಡಿಂಗಲ್ಲೇ, ಪಂಚಾಯತಿ ಆಫೀಸ್ ವಿಚಾರಿಸ್ಕೊಂಬನ್ನಿ.
ಹ್ಞೂ ಹೌದು.
ಸಿ ಡಿ ಪಿ ಪ್ಲಾನ್ಗೆ ಹೋದರೆ, ಎನ್ ಪಿ ಆಫೀಸ್ಗೆ ಹೋದರೆ ಸಿ ಡಿ ಪಿ ಪ್ಲಾನ್ ಸಿಗುತ್ತೆ ಸರ್.
ಹ್ಞೂ
ಆ ಪ್ಲಾನಲ್ಲಿ ಏನು ಅಂದರೆ ನಿಮಗೊಂದು ಆಫ್ಟರ್ ಫಿಫ್ಟೀನ್ ಇಯರ್ಸು, ಈಗ ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ವಾ, ತರ್ಟಿ ಫೈವ್ವರೆಗೂ ರೋಡ್ಸ್ ಎಲ್ಲೆಲ್ಲಿ ಬರುತ್ತೆ, ಏನು ಡೆವಲಪ್ಮೆಂಟ್ ಅಂತೆಲ್ಲ ಸಿ ಡಿ ಪಿ ಪ್ಲಾನಲ್ಲೆಲ್ಲ ಮೆನ್ಷನ್ ಮಾಡಿ ಎನ್ ಪಿ ಆಫೀಸಲ್ಲಿ ಇಕ್ಕಿರ್ತಾರೆ.
ಹಾಂ ಎಸ್. ನೋಡಿ ವೀಕ್ಷಕರೇ, ಇದೆಲ್ಲ ಏನಕ್ಕೆ ಅಂದರೆ ಲೇಔಟ್ ಬಗ್ಗೆ ತೋರಿಸೋದಕ್ಕೇನಿಲ್ಲ, ಲೇಔಟು ಕಣ್ಣು ಕಟ್ಟಿದಂಗೆ ನಾವು ಹೇಳೋದೇ ಬೇಡ ಬಾಯಲ್ಲಿ, ಈ ಲೇಔಟ್ ಹಿಂಗಿದೆ, ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಕಂಪ್ಲೀಟಾಗಿ ನೀವು ವಿಡಿಯೋದಲ್ಲಿ ನೋಡ್ತೀರಾ ಕಾಣುತ್ತೆ. ಬಟ್ ಇವೆಲ್ಲ ಕಣ್ಣಿಗೆ ಕಾಣದೇ ಇರೋ ವಿಚಾರಗಳು ನಿಮಗೆ ತಿಳಿಸ್ಕೊಡ್ಬೇಕು. ಯಾಕೆಂದರೆ ಪ್ರತಿಯೊಬ್ಬರೂ ಸಹ ಕಷ್ಟಪಟ್ಟು ಹಣನ ಸಂಪಾದನೆ ಮಾಡಿರ್ತೀರ. ನಾನು ಕಳೆದ ವಿಡಿಯೋದಲ್ಲೂ ಹೇಳಿದ್ದೆ, ಒಬ್ಬ ವ್ಯಕ್ತಿ ಒಂದು ಸೈಟ್ ತೊಗೋಬೇಕಂದ್ರೆ ಒಂದು ಪುನರ್ಜನ್ಮ, ಅವನೇನಾದ್ರು ಏರುಪೇರಾಗಿ ಕಳ್ಕೊಂಡ ಅಂದರೆ ಅವನಿದ್ದು ಸತ್ತ ಹಾಗೆ.
ಹೌದು. ಹೌದು ಸರ್.
ಆ ಥರ ಒಂದು ಸಿಚುವೇಶನ್ ಕ್ರಿಯೇಟ್ ಆಗೋದು ಬೇಡ ಯಾರಿಗೂ. ದಯವಿಟ್ಟು ಡಾಕ್ಯುಮೆಂಟ್ಸ್ ಕರೆಕ್ಟಾಗಿರಬೇಕು. ಖಾತಾ ಎಲೆಕ್ಟ್ರಾನಿಕ್ ಈ ಖಾತಾ ಅಥವಾ ಎ ಖಾತಾ ಸೈಟು ಅಥವಾ ಬಿ ಡಿ ಎ ಸೈಟ್ಸು, ಈ ಥರ ಸೈಟ್ಸ್ಗಳು ತೊಗೊಂಡಾಗ ಏನಾಗುತ್ತೆ, ನಿಮಗೆ ಸೇಫ್ಟಿ ಹೆಚ್ಚು, ಜೊತೆಗೆ ಯಾವುದೇ ರೀತಿಯಾದಂಥ ತೊಂದರೆ ಬರೋದಿಲ್ಲ.
ಏಕತಾ, ಹೌದು ಸರ್.
ಸರಿ, ಇದಿಷ್ಟು ಸೈಟ್ ತೊಗೊಳಕ್ಕೆ ಮುಂಚೆ ನಾವು ಏನೇನೆಲ್ಲ ನೋಡಬೇಕು ಅಂತಕ್ಕಂಥ ಮಾಹಿತಿ ಕೊಟ್ಟಿದ್ದೀವಿ. ಎನಿವೆ ಸರ್ ಬನ್ನಿ ಈಗ ಸೈಟ್ ನೋಡ್ತಾ ಮಿಕ್ಕಿದೆಲ್ಲ ಮಾಹಿತಿ ಕೊಡೋಣ.
ಹಾಂ ಸರ್, ಕೊಡೋಣ.
ಒಟ್ಟು ಒಂದು ಕಾಲು ಎಕರೆ ಅಂತ ಹೇಳಿದ್ರೆ ಇಲ್ಲೊಂದು ಸ್ಟ್ರೆಚ್ ಇದೆ, ಅಲ್ಲೊಂದು ಸ್ಟ್ರೆಚ್ ಇದೆ, ಅಲ್ಲೊಂದು ಸ್ಟ್ರೆಚ್ ಇದೆ.
ಹೌದು ಸರ್.
ಎಷ್ಟು ಬರುತ್ತೆ ಸ್ಟ್ರೆಚ್ಚು?
ಟೋಟಲ್ ನಿಮಗೊಂದು ಇಪ್ಪತ್ತ್ಮೂರು ಸೈಟ್ವರೆಗೂ ಬರುತ್ತೆ ಸರ್.
ಇಪ್ಪತ್ತ್ಮೂರು ಸೈಟ್ ಬರುತ್ತೆ.
ಅಷ್ಟೇ ಬರೋದು.
ಬಟ್ ಸೆಗ್ಮೆಂಟ್ ಬಂದು ಒಂದು ನಾಲ್ಕು ಕಡೆ ಬರುತ್ತಾ?
ಹೌದು, ನಾಲ್ಕು ಕಡೆ ಸೈಟ್ ಬರುತ್ತೆ.
ನಾಲ್ಕು ಕಡೆ ಬರುತ್ತೆ. ಬಟ್ ಇದು ತುಂಬ ಚೆನ್ನಾಗಿದೆ ಫ್ಲಾಟಾಗಿ. ಎಷ್ಟು ಸೈಟ್ ಇದ್ದಾವೆ ಇಲ್ಲಿ, ಏನು ಮೆಜರ್ಮೆಂಟಲ್ಲಿ ಇರ್ತಕ್ಕಂಥದ್ದು?
ಇದ್ರಲ್ಲಿ ತರ್ಟಿ ಫಿಫ್ಟಿ ಸರ್. ಇದು ತರ್ಟಿ ಫಿಫ್ಟಿ ಒಂದು ಏಳು ಎಂಟು ಸೈಟ್ ಬರುತ್ತೆ.
ಎಲ್ಲ ತರ್ಟಿ ಫಿಫ್ಟಿ. ಎಷ್ಟು ಸೈಟ್ ಇದೆ ಇಲ್ಲಿ? ಎಂಟು site, thirty fifty.
Thirty fifty
Super. ಇದು ಸಹ ತರ್ಟಿ ಫೀಟ್ ರೋಡೇನಾ?
ಕಂಪಲ್ಸರಿ ಸರ್. ಅಪ್ರೂವ್ಡ್ ಲೇಔಟ್ಗೆ ತರ್ಟಿ ಫೀಟ್ ರೋಡ್ ಮಾಡಲೇಬೇಕು.
ಹ್ಞೂ, ಮಾಡಲೇಬೇಕು.
ಆವಾಗಲೇ ಅಪ್ರೂವ್ಡ್ ಅಪ್ರೂವ್ ಕೊಡೋದಿಲ್ವಲ್ಲ ಅವರು.
ಹಾಗೆ ನಾನು ನೋಡ್ತಾ ಇದ್ದೆ ಈ ಸೈಟಲ್ಲಿ ಕಂಪ್ಲೀಟಾಗಿ ಎಲ್ಲ ಅಂಡರ್ಗ್ರೌಂಡ್ ವರ್ಕಿನ ಮಾಡಿರೋದು.
ಹೌದು ಸರ್.
ಏನೇನು ಕೊಟ್ಟಿದ್ದಾರೆ ಅಂಡರ್ಗ್ರೌಂಡಲ್ಲಿ?
ಸರ್, ಎಲೆಕ್ಟ್ರಿಸಿಟಿ ಎಲ್ಲ ಮೊದಲು ಮುಂಚೆದರೆಲ್ಲ ಪೋಲ್ ಮಾಡ್ತಿದ್ವಿ.
ಹ್ಞೂ,
ಈಗ ಹೊಸ ಲೇಔಟ್ಗೆ ನಾವು ಈಗ ಈ ಥರ ಕಂಟಿನ್ಯೂ ಮಾಡ್ತಿದ್ದೀವಿ ಸರ್.
ಈ ಥರ.
ಅಂಡರ್ಗ್ರೌಂಡ್ ಕೇಬಲಿಂಗ್ ಕೊಡೋಣ ಅಂತ ನಾವು ಮಾಡ್ತಿದ್ದೀವಿ.
ಓಕೆ, ಅಂದರೆ ಅಂಡರ್ಗ್ರೌಂಡ್ ಅಂದರೆ ಏನೇನು ವಾಟ್ರು, ಸ್ಯಾನಿಟ್ರಿ, ಪ್ಲಸ್ ಪವರು ಎಲ್ಲ ಅಂಡರ್ಗ್ರೌಂಡಾ?
ಪವರಲ್ಲಿಗೆಲ್ಲ ಅಂಡರ್ಗ್ರೌಂಡೇ ಸರ್.
ಎಲ್ಲ ಅಂಡರ್ಗ್ರೌಂಡು.
ಮುಂಚೆ ಆದರೆ ಬರೀ ವಾಟ್ರ್ ಮಾತ್ರ, ಸ್ಯಾನಿಟರಿ ಮಾತ್ರ ಅಂಡರ್ಗ್ರೌಂಡ್ ಬರ್ತಿತ್ತು, ಆ ಪೈಪ್ ಕಾಣ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈಗ ಎಲೆಕ್ಟ್ರಿಸಿಟಿನೂ ಅಂಡರ್ಗ್ರೌಂಡ್ ಮಾಡಿದ್ದೀವಿ ಸರ್.
ಓಕೆ, ಅದರಿಂದ ಸೇಫ್ಟಿನೂ ಹೌದು, ಮತ್ತು ಲೇಔಟ್ಗೂ ಒಂದು ಲುಕ್ಕು ಬರುತ್ತೆ, ಲುಕ್ ಬರುತ್ತೆ,
ಸೇಫ್ಟಿನೂ ಹೌದು, ಲುಕ್ ಬರುತ್ತೆ. ಆಮೇಲೆ ಕೆಲವ್ರು ಏನಂತಾರೆ, ಇಲ್ಲ ನಮ್ಮ ಮನೆ ಮುಂದೆ ವೈರ್ ಬಂದಿದೆ ಅಲ್ಲಾಡುತ್ತೆ, ಆ ಪ್ರಾಬ್ಲಮೇ ಇರಲ್ಲ ಸರ್, ಈಗ ಇರಲ್ಲ.
ಆ ಪ್ರಾಬ್ಲಮ್ ಇರಲ್ಲ. Okay, good sir.
ಹಾಂ ಸರ್,
ಕಂಪ್ಲೀಟಾಗಿ ಲೇಔಟಲ್ಲಿ ಅಡಿ ಅಡಿಗೂ ಕೆಲಸ ನಡೀತಾ ಇದೆ. ಅಲ್ಲೇನೋ ವರ್ಕ್ ಮಾಡ್ತಾ ಇದ್ದಾರೆ, ಅಲ್ಲೇನೋ ಇದು ಏನದು ಟ್ರಾನ್ಸ್ಫಾರ್ಮರ್ ಹಾಕೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಹೌದು
ಈ ಕಡೆ ಎವ್ರಿ ಕಾರ್ನರು ಏನೇನೋ ನೀಟಾಗಿ ರೆಡಿ ಮಾಡಿಬಿಟ್ಟಿದ್ದೀರಾ. ಏನೇನಿದೆಲ್ಲ?
ಸರ್. ಇದು ನಿಮಗೆ ರೈನ್ ವಾಟ್ರು ಹೋಗೋಕ್ಕೆ ಅದಕ್ಕೊಂದು ಮಾಡಿದ್ವಿ.
ಓಕೆ ಓಕೆ, ಎಲ್ಲೋಗುತ್ತೆ?
ಇದು ಅಲ್ಲಿ ನಿಮಗೆ ಕಂಟಿನ್ಯೂಟಿ ಮೋರಿ ಇದೆ ಸರ್, ಬಿಟ್ಕೊಟ್ಟಿದ್ವಿ ನಾವು ಜಾಗ.
ಹ್ಞೂ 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 ಬಟ್ ರೈನ್ ವಾಟರ್ ಹೋಗಿ ಜಾಗ ಕೊಡಬೇಕು.
ಕಂಪಲ್ಸರಿ ಕೊಡಲೇಬೇಕಲ್ಲ ಸರ್.
ಬಟ್ ಅದನ್ನು ಸ್ಟೋರ್ ಮಾಡೋಕ್ಕಾಗಲ್ವಾ? ಬಟ್ ಮನೆಗಳು ಸ್ಟೋರ್ ಮಾಡ್ತೀವಲ್ಲ ಹಾಗೆ.
ಇಲ್ಲ ಮಾಡೋಕೆ ನಾವು ಒಟ್ಟು ಎಲ್ಲ ಇದು ಕೊಟ್ಟಿದ್ವಿ ನಾವೀಗ ರೈನ್ ವಾಟರ್ ಹಾರ್ವೆಸ್ಟಿಂಗ್ ಅಂತ ಕೊಟ್ಟಿದ್ವಿ ಅಲ್ಲಿ.
ಓಕೆ, ಆಮೇಲೆ ಅದು ಅದು ಡ್ರೈನೇಜಾ?
ಅದು ಬಂದು ನಿಮ್ಗೆ water connection each and every ಆ ಟ್ಯಾಂಕಿಂದ ಸರ್, ಆನ್ ಆ್ಯಂಡ್ ಆಫ್ ತಿರ್ಸ್ಕೊಳ್ಳೋದು.
Water connection. ಹಾಂ ಹಾಂ, ಓಕೆ. ವಾಟರ್ ಟ್ಯಾಂಕು ಇದೆ.
ಹಾಂ, ವಾಟರ್ ಟ್ಯಾಂಕು ಇದೆ.
ಓಕೆ, ಆ ಏರಿಯಾ ಏನದು? ಪಾರ್ಕ್ ಏರಿಯಾನೇ ಏನದು?
ಅದು ಪಾರ್ಕ್ ಸರ್, ಅದು ನಿಮಗೆ ಪಾರ್ಕು.
ಪಾರ್ಕು ಈ ಲೇಔಟ್ಗೆ ಚಿಕ್ಕ ಪಾರ್ಕು, ಪಾರ್ಕು ಇದೆ ಹಾಗಾದ್ರೆ.
ಈ ಲೇಔಟಿಗೆ ಚಿಕ್ಕ ಪಾರ್ಕು ಪಾರ್ಕು ಇದೆ. ಆಮೇಲೆ ನೋಡಿ common area C A
C A ಏನದು? ಸಿ ಎ ಅಂದರೆ ಏನು ಮಾಡ್ತೀರಾ ಅಲ್ಲಿ?
common area sir. ಈಗ ಏನಂದರೆ ಪ್ರತಿಯೊಂದು ಪ್ರಾಪರ್ಟಿ ಸರ್ ನಮ್ಮ ಲೇಔಟಲ್ಲಿ ಅಪ್ರೂವ್ಡ್ ಲೇಔಟ್ ಅಂದರೆ ಇದೊಂದು ನೋಡಿ ಪ್ಲಸ್ ಪಾಯಿಂಟ್ ಇದು.
ಹಾಂ ಹಾಂ
ಯಾಕೆ ಹೇಳ್ತೀನಿ ಅಂದರೆ D C converted layout site ಮಾರ್ಬಿಟ್ಟು ಹೊರಟೋಗ್ತಾನೆ ನಾಳೆ ದಿವಸ.
ಹಾಂ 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 ಹ್ಞೂ ಹ್ಞೂ
ಒಬ್ಬ ಬರ್ತಾನೆ, ನಾನು ರೋಡ್ ಬಿಡಲ್ಲ, ನನ್ನ ಜಾಗ ಇದು, ನಾನು ಸೈಟ್ ಮಾರಿದ್ದೀನಿ, ನಾನು ರೋಡ್ ಬರ್ಕೊಟ್ಟಿದ್ದೀನಿ ನಿಮಗೆ ಅಂತ ಕೇಳ್ತಾನೆ.
ಓಕೆ,
ಈ ಅಪ್ರೂವ್ಡ್ ಲೇಔಟಲ್ಲಿ ಹೆಂಗೆ ಗೊತ್ತಾ ಸರ್, ಪ್ರತಿಯೊಂದು ಕೆಲಸ ಎಲ್ಲ ಆದಮೇಲೆ ರೋಡ್, ಪಾರ್ಕ್, ಕಾಮನ್ ಏರಿಯಾ ಈ ಮೂರು ಜಾಗನೂ ನಾವು ರಿಜಿಸ್ಟರ್ ಮಾಡಿಕೊಡ್ಬೇಕು.
ಹ್ಞೂ, ಹೌದಾ?
ಯಾರಿಗೆ?
ಮೂರು ಜಾಗನೂ?
ಮೂರು ಜಾಗನೂ road belongs to the panchayat, park belongs to the panchayat, common area belongs to the panchayat.
ಹ್ಞೂ ಹ್ಞೂ ಹಾಂ panchayat ಹಾಂ ಹಾಂ ಹ್ಞೂ ಹ್ಞೂ
ಈಗ ಈಗ ನಮ್ಮಲ್ಲಿ ಇಪ್ಪತ್ತ್ಮೂರು ಸೈಟ್ ಇದೆಯಲ್ಲ ಸರ್, ಈ ಇಪ್ಪತ್ತ್ಮೂರು ಜನ ಒಂದು ಅಸೋಸಿಯೇಷನ್ ಮಾಡಿಕೊಂಡು ಇಲ್ಲ ನಮ್ಮ ಲೇಔಟಲ್ಲಿ ಒಂದು ದೇವಸ್ಥಾನ ಮಾಡ್ಕೊಳ್ಳೋಣ, ಇಲ್ಲ ಚಿಕ್ಕದಾಗಿ ಫಂಕ್ಷನ್ ಮಾಡ್ಕೊಳ್ಳೋಣ ಅಂದಾಗ ಅವರು ಅಲ್ಲೋಗಿ ಅಪ್ಲೈ ಹಾಕಬೇಕು.
ಹ್ಞೂ ಹಾಂ ಹಾಂ ಓಕೆ, ಏನು ಬೇಕಾದ್ರೂ ಮಾಡ್ಕೋಬೋದು.
ಪಂಚಾಯತಿಗೆ ಹೋಗಿ ಪಂಚಾಯತಿಗೆ ಹೋಗಿ ಬರೀಬೇಕು, ಸೊ ಆ್ಯಂಡ್ ಸೊ ಈ ಪ್ರಾಪರ್ಟಿ ನಮ್ಗೆ ರಿಲೀಸ್ ಮಾಡಿಕೊಡಿ, ಅದ್ರದ್ದು ಏನಿದೆಯೋ ಫೀಸ್ ನಾವು ಕಟ್ತೀವಿ ನಿಮಗೆ, ನಾವು ಅದ್ರಲ್ಲಿ ದೇವಸ್ಥಾನ ಕಟ್ಕೊತೀವಿ ಅಂತ ಒಂದು ಅರ್ಜಿ ಬರೆದು ಕೊಟ್ಟರೆ ಪಂಚಾಯತಿ ರಿಲೀಸ್ ಮಾಡಿಕೊಡ್ತಾರೆ ಸರ್.
ಓಕೆ, ಹ್ಞೂ ಹಾಂ ಹಾಂ ಯೂಸ್ ಮಾಡ್ಕೊಡ್ತಾರೆ, ಏನು ಬೇಕಾದ್ರೂ ಮಾಡ್ಕೋಬೋದು.
ಕೊಡ್ತಾರೆ, ಏನು ಬೇಕಾದರೂ ಮಾಡ್ಕೊಬೋದು
ಏನು ಸೈಜ್ ಇರ್ಬೋದು, ಏನೇ ಐಡಿಯಾ ಇದೆಯಾ ಅದು?
ಸರ್. ಅದು ನಿಮಗೊಂದು ಫಾರ್ಟಿ ಸಿಕ್ಸ್ಟಿ ಬರ್ಬೋದು ಸರ್.
ಫಾರ್ಟಿ ಸಿಕ್ಸ್ ಅಷ್ಟು ನೀವು ಜಾಗ ಬಿಟ್ಟಿದ್ದೀರಾ.
ಜಾಗ ಇದೆ, ಬಿಟ್ಟಿದ್ದೀವಿ. ಹೌದು
ಓಕೆ, ಅಲ್ಲ, ಈ ಲೇಔಟಲ್ಲಿ ರೋಡ್ಗೆ ಜಾಸ್ತಿ ಜಾಗ ಬಿಟ್ಟಿದ್ದೀರಾ, ಸಿ ಎಗೆ ಜಾಸ್ತಿ ಜಾಗ ಬಿಟ್ಟಿದ್ದೀರಾ, ಪಾರ್ಕಿಗೆ ಒಂದಷ್ಟು ಜಾಗ ಬಿಟ್ಟಿದ್ದೀರಾ.
ಹೌದು
ಆ್ಯಕ್ಚುಲಿ ಸೈಟ್ಗಿಂತ ಈ ಸಿಕ್ಸ್ಟಿ ಪರ್ಸೆಂಟ್ ಬರೀ ಇದಕ್ಕೆ ಹೋಗಿದೆಯಲ್ಲ ಸರ್ ಜಾಗ?
sir, exactly sir, fifty two percent ಬಂದಿದೆ ನಮಗೇನೋ ಸೇಲೇಬಲ್ಲು.
ಓಕೆ, ಹ್ಞೂ
ಫಾರ್ಟಿ ಏಯ್ಟ್ ಪರ್ಸೆಂಟ್ ರೋಡ್ ಹೋಗಿದೆ, ಪಾರ್ಕ್ ಹೋಗಿದೆ, ಸಿ ಎ ಹೋಗಿದೆ.
ಹ್ಞೂ Okay, super. Prashant sir, ಈಗ ಎಷ್ಟು ಕೆಲಸ ಆಗಿದೆ, ಇನ್ನೆಷ್ಟು ಕೆಲಸ ಬಾಕಿ ಇದೆ, ಏನೇನಾಗಿದೆ, ಏನೇನು ಆಗಬೇಕು ಸೈಟಲ್ಲಿ?
ಹಾಂ ಸರ್. ಸರ್ ಟ್ರಾನ್ಸ್ಫಾರ್ಮರ್ ರೆಡಿ ಮಾಡ್ತಿದ್ದೀವಿ, ನಿಮ್ಮ ಕಣ್ಣಂಗೆ ಕೆಲಸ ಆಗ್ತಿದೆ.
ಹಾಂ, ಹೌದು,
ಅದು ಕಂಪ್ಲೀಟ್ ಆದಮೇಲೆ ತಾರ್ ಒಂದು ಪೆಂಡಿಂಗ್ ಇದೆ ಸರ್.
ಓಕೆ, ಮುಗೀತು, total complete.
ತಾರ್ ಆಯಿತು ಅಂದರೆ ಮುಗೀತು ಸರ್, total complete complete by the Saturday ಸಣ್ಣ ನಾಳೆ ತಪ್ಪಿದ್ರೆ ನಾಳೆದು ಹಾಕ್ಬಿಡ್ತೀವಿ ತಾರೆಲ್ಲ ಕಂಪ್ಲೀಟ್ ಮಾಡಿಬಿಡ್ತೀವಿ.
ತಾರ್ ಹಾಕ್ಬಿಡ್ತೀರಾ?
ಹೌದು ಸರ್.
ಓಕೆ, ಇದು ಬಂದು ಇವರು ಡೈರೆಕ್ಟಾಗಿ ಈ ವಿಡಿಯೋ ಮೂಲಕನೇ ಲಾಂಚ್ ಮಾಡ್ತಾ ಇರ್ತಕ್ಕಂಥದ್ದು. ಖಂಡಿತ ಒಂದು ಒಳ್ಳೆ ಆಫರಲ್ಲಿ ಒಂದು ಒಳ್ಳೆ ಪ್ರೈಸಲ್ಲಿ ಕೊಡ್ತಾರೆ. ಅದೇ ರೀತಿಯಾಗಿ ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ಸ್ ಪಕ್ಕಾ ಇರ್ತಕ್ಕಂಥ ಲೇಔಟ್ ಇದು. ಈ ಲೇಔಟ್ ಪಕ್ಕನೇ ನೀವು ನೋಡೋದಾದ್ರೆ ತುಂಬ ಪ್ರೀಮಿಯಮ್ ಆದಂಥ ಲೇಔಟು ಸಹ ಇದೆ.
ಲೇಔಟ್ಸ್ ಇದೆ, ಹೌದು,
ಹಾಗೆ ಬಂದರೆ ಇಲ್ಲಿ ಕಂಪ್ಲೀಟಾಗಿ ಎಲ್ಲ ರೀತಿಯಾದಂಥ ಮನೆಗಳನ್ನು ಕಟ್ಟಿರ್ತಕ್ಕಂಥದ್ದು.
ಮನೆಯೆಲ್ಲ ಬಂದಿದೆ.
ಹಾಗೆ ಇಲ್ಲಿ ಬಂದು ನಿಂತ್ಕೊಂಡ್ರೆ ನಂಗೆ ಕಣ್ಣು ಕಾಣ್ತಿದೆ ಅಲ್ಲಿ ಗಾಡಿಗಳು ಓಡಾಡೋದು. ಆರಾಮಾಗಿ ನಿಮಗೆ ಆಕ್ಸೆಸಿಬಿಲಿಟಿನೂ ಸಹ ತುಂಬ ಚೆನ್ನಾಗಿರ್ತಕ್ಕಂಥದ್ದು ಅಲ್ವಾ ಸರ್?
ಹೌದು ಹೌದು ಸರ್.
ಓಕೆ, ಟ್ರಾನ್ಸ್ಫಾರ್ಮರು ಕಂಪ್ಲೀಟ್ ಆದಮೇಲೆ ಮುಟ್ಟೋದಕ್ಕಾಗತ್ತಾ? ಬಟ್ ಈಗ ಇನ್ನೂ ಫಿಟ್ ಆಗಿಲ್ಲ. ಆರಾಮಾಗಿ ಧೈರ್ಯವಾಗಿ ಹೊರ್ಕೊಂಡು ಮುತ್ಕೊಂಡು ಇಟ್ಕೊಂಡಿದ್ದೀವಿ. ಸರ್, ಈ ಟ್ರಾನ್ಸ್ಫಾರ್ಮರ್ ಅಂತಕ್ಕಂಥದ್ದು ಎಷ್ಟು ಸೈಟ್ಗೆ ಯಾವ ರೀತಿ ವಿಂಗಡಣೆ ಮಾಡ್ತೀರಾ?
ಹಾಂ ಸರ್,
ಈ ಒಂದು ಇಪ್ಪತ್ತ್ಮೂರು ಸೈಟ್ಗೆ ಎಷ್ಟು ಟ್ರಾನ್ಸ್ಫಾರ್ಮರ್ ಬೇಕಾಗುತ್ತೆ? ಈ ಥರ
ಇಪ್ಪತ್ತ್ಮೂರು ಸೈಟ್ಗೆ ಎರಡು ಟ್ರಾನ್ಸ್ಫಾರ್ಮರ್ ಬರುತ್ತೆ ಸರ್, ಬಂದೇ ಬರುತ್ತೆ.
ಎರಡು ಟ್ರಾನ್ಸ್ಫಾರ್ಮರ್ ಬಂದೇ ಬರುತ್ತೆ. ಬಟ್ ಆಮೇಲೆ ಮುಂದಕ್ಕೆ ಯಾರು ಮೇಂಟೈನ್ ಮಾಡ್ತಕ್ಕಂಥದ್ದು?
ಇದೆಲ್ಲ ಪಂಚಾಯತಿ ಹ್ಯಾಂಡ್ ಓವರ್ ಹೋಗ್ಬಿಡುತ್ತೆ ಸರ್.
ಅವರೇ ಬಂದು ಮಾಡಬೇಕು.
ಪ್ರತಿ ನಾವೆಲ್ಲ ಬರ್ಕೊಟ್ಬಿಡ್ತೀವಲ್ವ. ಈಗ ಈಗ ನಮಗೆ ಸ ಅವರು ಸೈಟ್ನ ರಿಲೀಸ್ ಮಾ ಖಾತಾ ರಿಲೀಸ್ ಮಾಡ್ತಾರಲ್ವ ಸರ್, ಅವಾಗ ಪಾರ್ಕು, ರೋಡು, ಸಿ ಎ ಅಷ್ಟು ಮೂರು ಜಾಗ ನಾವು ಅವ್ರು ಬರ್ಕೊಡ್ಬೇಕು ನಾವು.
ಹೌದು. ಹ್ಞೂ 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 ಓಕೆ, ಅದು ಒಂಥರ ಗೌರ್ಮೆಂಟ್ಗೆ ಹೋದಂಗೆ.
ಹಾಂ, ಗೌರ್ಮೆಂಟ್ ಹೋದಂಗೆ ಅದು
ಓಕೆ, ಅದರಿಂದ ಎಲ್ಲ ಅವರೇ ಮೇಂಟೈನ್ ಮಾಡ್ತಾರೆ.
ಎಲ್ಲ ಅವರೇ ಮೇಂಟೆನೆನ್ಸು, ಪ್ರತಿಯೊಂದು ಅವ್ರದ್ದೇ.
ಎಸ್ ಎಸ್ ಖಂಡಿತ ನೀವು ನೆಕ್ಸ್ಟ್ ಬಂದಾಗ ಈ ಟ್ರಾನ್ಸ್ಫಾರ್ಮರು ಫಿಟ್ ಆಗಿರುತ್ತೆ, ಕನೆಕ್ಷನ್ ಆಗಿರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಆಗಿರುತ್ತೆ ಸರ್ ನನ್ನ ಪ್ರಕಾರ ಸರ್.
ಎಸ್, ಖಂಡಿತ ನೋಡೋರಂತೆ ಇಲ್ಲಿ ಬಂದಾಗ
ಈಗ ಕಸ್ಟಮರ್ ವಿಸಿಟ್ ಮಾಡೋಷ್ಟ್ರಲ್ಲಿ ತಾರು ಆಗಿರುತ್ತೆ, ಪೇಂಟೆಲ್ಲ ಆಗೋಗಿರುತ್ತೆ.
ಎಲ್ಲ ಆಗಿರುತ್ತೆ. ಎಸ್, ಇವಾಗ ನೋಡ್ಕೊಳ್ಳಿ ಒಂದು ಡ್ರೋನ್ ಶಾಟಲ್ಲಿ ಯಾವ ರೀತಿಯಾಗಿ ಲೇಔಟ್ ಇದೆ ಮತ್ತು ನೀವು ಇಲ್ಲಿ ಬಂದಾಗ ಯಾವ ರೀತಿಯಾಗಿ ಚೇಂಜ್ ಆಗಿರುತ್ತೆ ಅಂತಲೂ, ಅಂದರೆ ಕೆಲಸ ಎಷ್ಟು ಫಾಸ್ಟಾಗಿ ಆಗಿದೆ ಅಂತ. ಇವತ್ತೆಷ್ಟು ಸರ್ ಡೇಟು? ಇವತ್ತು ಶಿವರಾತ್ರಿ ಹಬ್ಬ. ಹಾಂ, ಶಿವರಾತ್ರಿ ಹಬ್ಬ ಇವತ್ತು ಮಾರ್ಚ್ ಎಂಟನೇ ತಾರೀಕು.
ಶಿವರಾತ್ರಿ ಹಬ್ಬ ಆಯಿತು.
ನೆಕ್ಸ್ಟ್ ನೀವು ಯಾವ ಡೇಟಿಗೆ ಬರ್ತೀರಾ ನೋಡ್ಕೊಳ್ಳಿ. ಹಾಗೆ ಈ ಒಂದು ಸೈಟ್ನ ಲೊಕೇಶನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಡ್ರೆಸ್ ಕೊಟ್ಟಿರ್ತೀನಿ. ಓಕೆ ವೀಕ್ಷಕರೇ, ಇಷ್ಟೊತ್ತು ಈ ಒಂದು ವಿಡಿಯೋ ನೋಡಿದ್ದೀರಾ, ಈ ಒಂದು ಲೇಔಟ್ ನೋಡಿದ್ದೀರಾ, ಇಲ್ಲಿರ್ತಕ್ಕಂಥ ಸೈಟ್ ನೋಡಿದ್ದೀರಾ, ಏನೇನು ಕೆಲಸಗಳು ನಡೀತಾ ಇದೆ ಅಂತ ನೋಡಿದ್ದೀರಾ. ಜನಗಳಿಗೆ ಆಗಲೇ ಬಂದು ನೋಡ್ಕೊಂಡು ಹೋಗ್ತಾ ಇದ್ದಾರೆ ಲಾಂಚ್ ಆಗೋದಕ್ಕೆ ಮುಂಚೆನೇ. ಯಾಕೆಂದರೆ ಸುತ್ತಮುತ್ತ ಇರೋರಿಗೆ ಗೊತ್ತಾಗಿದೆ ಇಲ್ಲಿ ಒಂದು ಪ್ರೀಮಿಯಂ ಲೇಔಟ್ ಇದೆ ಅಂತೇಳಿ. ನಿಮಗೂ ಸಹ ಒಂದು ಸುವರ್ಣ ಅವಕಾಶ. ದಯವಿಟ್ಟು ತಾವು ಇನ್ವೆಸ್ಟ್ ಮಾಡೋದಾದರೆ ಅಥವಾ ಮನೆ ಕಟ್ಟೋದಾದರೆ ಇಮ್ಮಿಡಿಯೇಟಾಗಿ ಎರಡಕ್ಕೂ ಸಿದ್ಧವಾಗಿರ್ತಕ್ಕಂಥ ಲೇಔಟು. ಸರ್ ಹೇಳಿ ಸರ್, ಬೇರೇನು ಮಾಹಿತಿ ಕೊಡಬೇಕು ನಮ್ಮ ವೀಕ್ಷಕರಿಗೆ ದಯವಿಟ್ಟು ಕೊಡಿ ಸರ್.
ಹಾಂ sir.
ಪ್ರೈಸ್ ಬಗ್ಗೆ ಹೇಳಿ, ಹಾಗೆ ಏನು offer ಕೊಡ್ತಾ ಇದ್ದಾರೆ ಅದು ಹೇಳಿ, ಲೊಕೇಶನ್ ಹೇಳಿ, ಎಲ್ಲ ಹೇಳಿ sir.
Location sir, actually pre launch ಅಂತ ನಮ್ಮ ಇನ್ನೂ ಲಾಂಚ್ ಇವಾಗ ಸಂಡೇ ಮೇಲೆ ಲಾಂಚ್ ಮಾಡ್ತೀವಿ ಸರ್.
ಹಾಂ ಹಾಂ
ಟೂ ಸಿಕ್ಸ್ ಹೇಳ್ತಿದ್ದೀವಿ price, quoting price two thousand six hundred ಅಂತ.
for square feet two thousand six hundred.
ಪ್ರೀ ಪ್ರೀ ಲಾಂಚ್ ಅಂತ ನಿಮ್ಮ ಈಗ ನಿಮ್ಮ ಭಾಗ್ಯ ಟಿ ವಿ ಕಡೆಯಿಂದ ಬಂದರೆ sir final price two thousand four hundred rupees sir.
ಹೌದಾ?
Two hundred rupees ನಾನು ಡಿಸ್ಕೌಂಟ್ ಕೊಡ್ತಿದ್ದೀನಿ ಸರ್ ಪ್ರೀ ಲಾಂಚ್ಗೆ.
ಓಕೆ. ಹ್ಞೂ ಹ್ಞೂ ರಿಜಿಸ್ಟ್ರೇಷನು?
ಅದು ಏನು ರೀ ಅದೆಲ್ಲ ಹೆಂಗೆ ಸರ್, ಅದೆಲ್ಲ ಗೌರ್ಮೆಂಟ್ ಫೀಸ್ ಅಲ್ವಾ, ಅದು ಅದೆಲ್ಲ ಏನು ಡಿಸ್ಕೌಂಟ್ ಕೊಡೋಕ್ಕಾಗಲ್ಲ ಸರ್.
ಓಕೆ, ಹೌದು. ಎಷ್ಟಾಗ್ಬೋದು ರಿಜಿಸ್ಟ್ರೇಷನ್ಗೆ ನಿಮ್ಮ ಪ್ರಕಾರ?
ನಮ್ಮ ಪ್ರಕಾರ ಇದಕ್ಕೆ ಒಂದು ಒಂದೂವರೆ ಲಕ್ಷ ಬರುತ್ತೆ ಸರ್.
ಒಂದೂವರೆ ಲಕ್ಷ. ಅದೇ ಆಫರ್ ನಿಮಗೆ ಯೋಚನೆ ಮಾಡಿ, ಬೇಕಾದ್ರೆ ರಿಜಿಸ್ಟ್ರೇಷನ್ ಮಾಡಿಕೊಡ್ತಾರೆ ಎರಡು ಸಾವಿರದ ಆರುನೂರು.
ಹಾಂ,
ನಿಮಗೆ ರಿಜಿಸ್ಟ್ರೇಷನ್ ನಾವೇ ಮಾಡ್ಕೋತೀವಿ ಅಂದರೆ ಎರಡು ಸಾವಿರದ ನಾನ್ನೂರು.
ನಾನ್ನೂರು ರೂಪಾಯಿ ಕೊಡಲಿ ಆಫರ್.
ಎರಡರಲ್ಲಿ ಆಫರ್ ಕೊಟ್ಟಂಗೆ ಆಗುತ್ತಲ್ವಾ?
ಹೌದೌದು.
ಹಾಂ, that is what ವೀಕ್ಷಕರೇ. ಆ್ಯಂಡ್ ಹೇಳಿ ಸರ್ ದಯವಿಟ್ಟು.
ಆಮೇಲೆ ನೆಲಮಂಗ್ಲದಿಂದ ನಿಮಗೆ ನಮ್ಮ ಪ್ರಾಜೆಕ್ಟ್ಗೆ ಸರ್ ಎಕ್ಸಾಕ್ಟ್ ನೆಲಮಂಗ್ಲದಿಂದ ಟುವರ್ಡ್ಸ್ ದೊಡ್ಡಬಳ್ಳಾಪುರ ರೋಡ್, ಬಸವನಹಳ್ಳಿ ಅಂತ ಯಾರು ಕೇಳಿದ್ರು ಫ ಫೆಮಿಲಿಯರ್ ಪ್ಲೇಸ್ ಅದು.
ಹ್ಞೂ
ಅಲ್ಲಿಂದ ನಿಮಗೆ ನೆಲಮಂಗ್ಲದಿಂದ ಜಾಗಕ್ಕೆ exactly two point five kilometre sir.
Two point five kilometre ಅಲ್ಲ, ಖಂಡಿತ ನಾನೇ ಬನ್ನಲ್ಲ ಸರ್, ನೋಡೋಣಲ್ಲ.
Five ಜಾಸ್ತಿ ಇಲ್ಲ. ಸುತ್ತಲೂ ಮನೆಗಳಾಗಿದೆ, ರೆಡಿ ಫಾರ್ ಕನ್ಸ್ಟ್ರಕ್ಷನ್ ಇದೆ, ಇಮಿಡಿಯೇಟ್ ಮನೆ ಕಟ್ಕೊಬೋದು.
ಹ್ಞೂ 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 ಹಾಂ ಹಾಂ
ಬ್ಯಾಂಕ್ ಲೋನ್ಸ್ ಆಗುತ್ತೆ, H D F C, L I C, Canfin ಮೂರು ಬ್ಯಾಂಕಲ್ಲಿ ಅಪ್ರೂವ್ಡ್ ಆಗಿದೆ ಸರ್.
ಹ್ಞೂ ಹ್ಞೂ
ಬ್ಯಾಂಕ್ ಲೋನ್ಸ್ ಆಗುತ್ತೆ, ready for registration sir.
Ready for registration ಅಂತೆ. ಬನ್ನಿ ಒಂದು ಸತಿ ನೋಡಿ. ಪ್ರಶಾಂತ್ ಸರ್ ನಂಬರು ಸಹ ಕೊಟ್ಟಿರ್ತೀನಿ. ಮುಕ್ತವಾಗಿ ಇಲ್ಲಿ ಬರೋಕ್ಕೆ ಮುಂಚೆ ಮಾತಾಡಿಕೊಂಡು ಆಮೇಲೆ ನೀವು ಬನ್ನಿ. ಇಲ್ಲಿ ಬಂದು ನೋಡಿ, ವಾತಾವರಣ ಇಷ್ಟ ಆಗಬೇಕು ನಿಮಗೆ, ಜೊತೆಗೆ ಬಂದು ಇಲ್ಲಿನ ಸುತ್ತಮುತ್ತ ಪರಿಸರ ಇಷ್ಟ ಆಗಬೇಕು, ಇವೆಲ್ಲ ಇಷ್ಟ ಆಗಿ ಕಡೆಗೆ ರೇಟು ಇಷ್ಟ ಆದರೆ ತಗೊಳ್ಳಿ. ಯಾಕೆಂದರೆ ಸೈಟ್ ತೊಗೊಳ್ತಕ್ಕಂಥದ್ದು ಬಿಡ್ತಕ್ಕಂಥದ್ದು ಅವರಿಚ್ಛೆ.
Customer ಕೈಯಲ್ಲಿ.
ಸರ್, ಈಗ ನಿಮ್ಮ ಸಪ್ತಗಿರಿ ಲೇಔಟಿಂದ ಆಲ್ರೆಡಿ ನಾನು ದೊಡ್ಡ ಆಲ್ಮರ ಹತ್ರ ಒಂದು ಪ್ರಾಜೆಕ್ಟ್ ನೋಡಿದೆ, ವಿಡಿಯೋನೂ ಮಾಡಿದೆ.
ಹೌದು, ಮಾಡಿದ್ದೀರಾ. ಹೌದು ಸರ್, ಹೌದು ಸರ್.
ಈಗ ಇಲ್ಲಿ ನೆಲಮಂಗಲ ಹತ್ರ ಬಂದಿದ್ದೀವಿ. ಮತ್ತು ಇನ್ನೆಲ್ಲಿದೆ ಪ್ರಾಜೆಕ್ಟು?
ಸರ್ ಅಪ್ಕಮಿಂಗ್ ಇನ್ನೂ ಎರಡು ಪ್ರಾಜೆಕ್ಟ್ ಇದೆ ಸರ್.
ಹಾಂ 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 ಹಾಂ
ಒಂದು ಬಂದು ನಿಮ್ಗೆ ಅರ್ಶಿನ ಕುಂಟೆ ಹತ್ರ, ಅರ್ಶಿನ ಕುಂಟೆ ಎಕ್ಸಾಕ್ಟ್ಲಿ ನಿಮಗೆ ಅರ್ಶಿನ ಕುಂಟೆ ವಿಲೇಜ್ ಅಟ್ಯಾಚ್ ಮಾಡ್ತಿದ್ದೀವಿ.
ಓಕೆ,
ಅದು ಪ್ರೀ ಲಾಂಚ್ ನಾವು ನಿಮ್ಮನ್ನೇ ಕೂಗ್ತೀವಿ, ನೀವೇ ಬರ್ಬೇಕು ಸರ್.
ಎಸ್,
ಅದು ಬಿಟ್ಟರೆ ಇನ್ನೊಂದು ಸೊಂಡೆಕೊಪ್ಪ ರೋಡಲ್ಲಿ ಮಾಡ್ತಿದ್ದೀವಿ.
ಹ್ಞೂ
ಅದು ಬಂದು ನಿಮ್ಗೆ ಒಂದೊಂದು ಸೆವೆನ್ ಪಾಯಿಂಟ್ ಫೈವ್ ಎಕರ್ಸಲ್ಲಿ ಮಾಡ್ತಿದ್ದೀವಿ ಜಾಗನ ಸ ಒಟ್ಟು ಏಳುವರೆ ಎಕರೆಯಲ್ಲಿ.
okay, seven point five acres. ಹ್ಞೂ ತ್ರೀ ಮಂತ್ಸ್ ಆಗುತ್ತೆ.
ಅದು ಇನ್ನೊಂದು ತ್ರೀ ಮಂತ್ಸ್ ಆಗುತ್ತೆ ಸರ್.
ಈಗ ಮುಂದೆ ಇರ್ತಕ್ಕಂಥ ಪ್ರಾಜೆಕ್ಟ್ ಹೇಳಿದ್ರಿ, ಹಿಂದೆ ಎಷ್ಟು ಪ್ರಾಜೆಕ್ಟ್ನ ಕಂಪ್ಲೀಟ್ ಮಾಡಿದ್ದೀರಾ?
ನಮ್ದು ಹದಿನೈದು ಪ್ರಾ ಹದಿನಾರು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿದೆ ಸರ್.
ಓಕೆ ಓಕೆ ನಿಮ್ಮ ಆಫೀಸ್ ಇರ್ತಕ್ಕಂಥದ್ದು?
ಸಿಕ್ಸ್ಟೀನ್ ಪ್ರಾಜೆಕ್ಟ್ಸ್ complete ಮಾಡಿದ್ದೀವಿ ನಾವು ಟೋಟಲ್ ಓವರಾಲ್. ನೆಲಮಂಗಲ ಸೊಂಡೆಕೊಪ್ಪ ಬೈಪಾಸ್ ರೋಡಲ್ಲಿ ಇದೆ sir office.
Okay, office address ಕೊಟ್ಟಿರ್ತೀನಿ, ಹಾಗೆ ಈ ಒಂದು ಸೈಟ್ನ ನ್ಯಾವಿಗೇಷನ್ ಅಡ್ರೆಸ್ಸು ಸಹ ಕೊಟ್ಟಿರ್ತೀನಿ. ಆದಷ್ಟು ನಾವು ನಮಗೆ ತಿಳಿದಂಥ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ವಿ. ಹಾಗೆ ಸೈಟ್ ಯಾವ ರೀತಿ ಇದೆ, ಡ್ರೋನ್ ವ್ಯೂ ಮೂಲಕ ಯಾವ ರೀತಿ ಕಾಣುತ್ತೆ, ಕ್ಯಾಮ್ರಾ ವ್ಯೂ ಮೂಲಕ ಯಾವ ರೀತಿ ಕಾಣುತ್ತೆ, ಪ್ರತಿಯೊಂದನ್ನು ಸಹ ತೋರಿಸಿದ್ದೀನಿ. ಕಾಮಗಾರಿಗಳೇನು ನಡೀತಾ ಇದೆ ಅನ್ನೋದನ್ನು ಸಹ ತೋರಿಸಿದ್ದೀನಿ. ನಿಮ್ಗೆ ಇದಕ್ಕೆ ಮೇಲೂ ಏನಾದ್ರು ಮಾಹಿತಿ ಬೇಕಂದರೆ ಮುಕ್ತವಾಗಿ ಪ್ರಶಾಂತ್ ಸರ್ಗೆ ಕಾಂಟ್ಯಾಕ್ಟ್ ಮಾಡಿ ಅಥವಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ದಯವಿಟ್ಟು ಆ ಕಮೆಂಟ್ಸ್ನ ಓದಿ ನೀವು ರಿಪ್ಲೈ ಮಾಡಬೇಕು ಸರ್.
ಖಂಡಿತ ಖಂಡಿತ ಮಾಡ್ತೀವಿ ಸರ್.
ಹ್ಞೂ Thank you ವೀಕ್ಷಕರೇ, ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ.
ಹಾಗೆ ಸಪ್ತಗಿರಿ ಪ್ರಮೋಟರ್ಸ್ ಆ್ಯಂಡ್ ಡೆವಲಪರ್ಸ್ ಅವರು ರೆಡಿ ಮಾಡಿರ್ತಕ್ಕಂಥ ಲೇಔಟ್ ಇದು, ಪ್ರಮೋಟ್ ಮಾಡ್ತಾ ಇರ್ತಕ್ಕಂಥ ಲೇಔಟ್ ಇದು.
ಆ್ಯಂಡ್ ಡೆವಲಪರ್ಸ್
ನೀವು ಇವ್ರನ್ನ ದಯವಿಟ್ಟು ಟಚಲ್ಲಿ ಇಟ್ಕೊಳ್ಳಿ. ನಿಮಗೆ ಯಾವುದೇ ಒಂದು ಮೂಲೆಯಲ್ಲಿ ಬೆಂಗಳೂರಲ್ಲಿ ಸೈಟ್ ಬೇಕಂದರೂ ಇವ್ರದ್ದೇ ಆದಂಥ ಲೇಔಟ್ಗಳಿದ್ದಾವೆ, ಮುಂದೆ ಬರ್ತಾ ಇರುತ್ತೆ, ಹಿಂದೆ ಸಾಕಷ್ಟಿದ್ದಾವೆ. ನಿಮಗೆ ಬೇಕಾದಂಥ ಲೊಕೇಶನಲ್ಲಿ ಸೈಟ್ ಕೊಡೋದಕ್ಕೆ ಖಂಡಿತ ಇವ್ರು ಸಹಕರಿಸ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೇದಾಗಲಿ ಸರ್, ನಿಮಗೂ ಒಳ್ಳೇದಾಗಲಿ.
ಆಗಲಿ sir.
Thank you so much ಈ ಒಂದು ಆಪರ್ಚುನಿಟಿ ಕೊಟ್ಟು ಈ ಸೈಟ್ನ ಪ್ರಮೋಟ್ ಮಾಡಿದ್ದಕ್ಕೆ. ನಾನು ಖಂಡಿತ ಇದನ್ನ ಪ್ರಮೋಷನ್ ಅಂತ ಹೇಳೋದೇ ಇಲ್ಲ, ಯಾಕೆಂದರೆ ಇದೊಂದು ಒಳ್ಳೆ ಇನ್ಫಾರ್ಮೇಷನ್ನು. ಈ ಥರ ಜಾಗದಲ್ಲಿ, ಈ ಥರ ಲೇಔಟಲ್ಲಿ, ಈ ಥರ ಲೊಕ್ಯಾಲಿಟಿನಲ್ಲಿ ಈ ಥರ ಒಂದು ಸೈಟ್ ಇದೆ, ಈ ಥರ ಒಂದು ಫೆಸಿಲಿಟಿ ಇದೆ ಅಂತ ತಿಳಿಸ್ತಕ್ಕಂಥದ್ದು ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳೇ ಹೇಳ್ತೀನಿ. ತೊಗೊಳ್ಳೋದು ಬಿಡೋದು ನಿಮ್ಮಿಚ್ಛೆ. ನೀವೇನೇ ತೊಗೋಬೇಕಂದ್ರೂ ಹಂಡ್ರೆಡ್ ಪರ್ಸೆಂಟ್ ಡಾಕ್ಯುಮೆಂಟ್ನ ಪರಿಶೀಲನೆ ಮಾಡಿ. ಯಾಕೆಂದರೆ ಯಾವುದೇ ಬ್ಯಾಂಕವ್ರು ಲೋನ್ ಕೊಡಬೇಕಂದ್ರೂ ಅವರು ಸಹ ಡಾಕ್ಯುಮೆಂಟ್ನ ಪರಿಶೀಲನೆ ಮಾಡೇ ಮಾಡ್ತಾರೆ. ನಿಮ್ಮ ಲಾಯರ್ ಮೂಲಕ ನೀವು ಏನು ಬೇಕೋ ಡಾಕ್ಯುಮೆಂಟ್ಸ್ನ ಕೇಳು ಪಡೆದು ನೀವು ಸೈಟ್ ತೊಗೊಳ್ಬೇಕಾದ್ರೆ ಯೋಚನೆ ಮಾಡಿ ಸಾವಿರ ಸತಿ. ಆ ಸೈಟ್ ತೊಗೊಂಡ್ಮೇಲೆ ಒಂದು ಸತಿ ಯೋಚನೆ ಮಾಡಬೇಡಿ. ಅದಕ್ಕೆ ಮುಂಚೆ ನಿಮ್ಗೆ ಏನು ಬೇಕಾದ್ರೂ ಡಾಕ್ಯುಮೆಂಟ್ಸ್ ಇವ್ರನ್ನ ಪ್ರೊವೈಡ್ ಮಾಡ್ತಾರೆ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ.